ಸೊ ನಾವೇನಿದೆಯೋ ಎಲ್ಲ ತೋರಿಸ್ಬಿಟ್ಟಿದ್ದಾರೆ ಡೈರೆಕ್ಟ್ಲಿ. ನಾನು ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಆದರೂ will try out. ಈಗ ನಮ್ಮ ಜೋಗಿ ನಾವು ಮಾಡುವಾಗ 20 ವರ್ಷ ಅವಾಗ ಆಡಿಯೋ ಕಂಪ್ನಿ ನಮ್ಮದು.
I love.
ಸೊ ಜೋಗಿ ನಾನು ಮಾಡುವಾಗ we played a major role there. ಜೊತೆಗೆ ಪ್ರೇಮ್ ಎಲ್ಲ ಇದಿತ್ತು and it was a success. So ಈಗ ಇದು ನಾನು ಗಾರ್ಗಾ ಮಾಡ್ತಾ ಇರೋದು ನನ್ನ ಮಗನ ಲಾಂಚ್ಗೆ.
10x ಹಾಕೋ. ಎಲ್ಲ ನಿಂಗೆ ಬರುತ್ತೆ.
ಸೊ ನಾನು ಲಾಸ್ಟ್ ನಾವು ಮಾಡಿದಾಗೆ ಆಡಿಯೋ ನಾವು ಫಸ್ಟ್ ಒಂದು 2020ಯಲ್ಲೇ ನಾವು ಶುರು ಮಾಡಿದ್ದು.
10 10
ನಾನು ಸಾಂಗ್ ರೆಕಾರ್ಡಿಂಗ್ ಮಾಡಿದ ತಕ್ಷಣ ರಿಲೀಸ್ ಮಾಡಿ ಆಮೇಲೆ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ನಾವು ಪ್ಲ್ಯಾನ್ ಮಾಡಿದ್ದು.
ಬೇಡವಾ?
ಯಾಕೆಂದ್ರೆ ಆಡಿಯೋಯಿಂದನೇ ಇದಾಗಬೇಕು ಅಂತ ಅಂದ್ಬಿಟ್ಟು. So it took a long journey for us to do this. ಇದು ಜಸ್ಟ್ ಒಂದು ಲವ್ ಸ್ಟೋರಿ ಈ ಥರ ಅಲ್ಲ, ಹೋಗಿ ಮಾಡ್ಕೊಂಡು ನಂಗೆ ತಕ್ಷಣ ಬರೋದಕ್ಕೆ ಡಿಫ್ರೆಂಟ್ ಕೈಂಡ್ ಆಫ್ ಸ್ಟೋರಿ ಇದು. ಎಲ್ಲರೂ ಹೇಳೋ ಥರ ಡಿಫ್ರೆಂಟ್ ಡಿಫ್ರೆಂಟ್ ಅಂತಲ್ಲ, ಆ ಜಾನರೇ ಬೇರೆ ಥರ ಹೋಗುತ್ತೆ. ಆಮೇಲೆ ನಮ್ಮ ಹೀರೋನು ಮೂರು ಮೂರು ಇದ್ರ ಸೆಟಪಲ್ಲಿ ಬರುತ್ತೆ. ಅದಕ್ಕೋಸ್ಕರ it took little time. So ನಾನು ಏನಕ್ಕೆ ಕೇಳ್ತಾ ಇದ್ದೀನಿ ಅಂದರೆ, ಜೋಗಿ ಅಷ್ಟು ನಾವು ಕಾನ್ಸಂಟ್ರೇಟ್ ಮಾಡಿದಾಗ ಈಗ ನನ್ನ ಮಗನ ಲಾಂಚ್ಗೆ ನಾನು ಯಾವ ಥರ ಕೇರ್ಫುಲ್ ಆಗಿ ಮಾಡಬೇಕು. ಸೊ ಅಷ್ಟು ಕೇರ್ಫುಲ್ ತಗೊಂಡು ಈಗ ಫುಲ್ ಟೋಟ್ಲಿ ರೆಡಿ ಇದೆ. ಈಗ ಒಂದು ಸಾಂಗ್ ನಿಮ್ಮ ಮುಂದೆ ಇದು ಮಾಡ್ತಾ ಇದೀವಿ. ನಿನ್ನೆ ಆಲ್ರೆಡಿ ರಿಲೀಸ್ ಆಗಿದೆ, ವೆರಿ ಗುಡ್ ರೆಸ್ಪಾನ್ಸ್. ತೆಲುಗುಲ್ಗೂ ಚೆನ್ನಾಗಿ ಹೋಗ್ತಾ ಇದೆ. And we done in all south languages. ಇದು ಕಂಪ್ಲೀಟ್ ಆಗಿ ಎಲ್ಲ ಫಿನಿಶ್ ಆಗಿದೆ ಕಂಪ್ಲೀಟ್ ಆಗಿ. Very shortly will be on the theatres. Concept ಹೆಂಗೆ ಈಗ ನಾನು ಹೇಳ್ದಲ್ಲ, ಜಸ್ಟ್ ಒಂದು ಯಾವುದೋ ಒಂದು ಕಾಮಿಡಿ ಸಬ್ಜೆಕ್ಟು, ಒಂದು ವಿಲನ್ ಈ ಸಬ್ಜೆಕ್ಟು ಮಾಡ್ಕೊಂಬರೋದಾಗಿದೆ ಮಾಡ್ಬೋಯಿತು. ಅದಲ್ಲೇ ಕಾನ್ಷಿಯಸ್ ನನ್ನ ಮಗ ಅನ್ನೋದು. ಇಷ್ಟು ವರ್ಷ ಕಷ್ಟಪಟ್ಟಿದ್ದೀವಿ, ಅದಕ್ಕೊಂದು ಏನೋ ಒಂದು ಇದು ಮಾಡಬೇಕು ಅಂತ ಅಂದ್ಬಿಟ್ಟು. ಆಮೇಲೆ ಚಿಕ್ಕಮಂಗ್ಳೂರು ನಾವು ಸ್ಟಾರ್ಟ್ ಮಾಡಿ 2020ಯಲ್ಲಿ ನಿಮಗೆ ಗೊತ್ತಾದ ಮೇಲೆ ಕರೋನಾ ಯಾವ ಥರ ಎಫೆಕ್ಟ್ ಆಯಿತು ಅಂತ ಅಂದ್ಬಿಟ್ಟು ನಾವು ಚಿಕ್ಕಮಂಗ್ಳೂರಿಗೆ ಹೋದ್ವಿ. ಚಿಕ್ಕಮಂಗ್ಳೂರು ಸೆಟ್ ಹಾಕೋವಾಗ ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ಸ್ ಆಯ್ತಲ್ಲಿ ನಮಗೆ. ಒಂದೇ ಒಂದು ಸೆಟ್ಟು ಜಾಸ್ತಿ ಬರ್ನಿಂಗ್ ಸೀನ್ ಇತ್ತು, ಜಾಸ್ತಿ ಬರ್ನ್ ಆಯ್ತದು. ಸೊ ರೀ ಸೆಟ್ ಹಾಕೋ ಪರಿಸ್ಥಿತಿ ಬಂತದು. ಅದನ್ನೆಲ್ಲ ಮಾಡಿಕೊಂಡು ಸೊ ಲೊಕೇಶನ್ಸ್ ಒಂದು ಲೊಕೇಶನ್ಸ್ ಅಲ್ಲ, ಅತ್ರಪಲ್ಲಿ ಫಾಲ್ಸು, ದಾಂಡೇಲಿ, ಆಗುಂಬೆ, ಸುಮಾರು ಲೊಕೇಶನ್ಸಲ್ಲಿ ಹೋಗಿ ನಾವು ಮಾಡ್ಕೊಂಡಿದ್ದೀವಿ ಫಿಲ್ಮ್ ಇದು. ಸೊ ಸ್ಟೆಪ್ ಬೈ ಸ್ಟೆಪ್ಪು ಆ್ಯಂಡ್ star cast ಒಂದು ಇದಲ್ಲ, ಸುಮಾರು ಜನ ಸ್ಟಾರ್ ಕ್ಯಾಸ್ಟ್ ಹಾಕ್ತೀವಿ, ಅವ್ರ ಡೇಟ್ಸು ಅವ್ರ ಇದು ನೋಡ್ಕೊಂಡು ಬಂದ್ವಿ. ಲೇಟ್ ಅಂದರೆ we have crafted the movie and the story needs that way, ಅದಕ್ಕೋಸ್ಕರ ಲೇಟ್ ಆಗಿರೋದು ವಿನಃ it has come out. ಎಲ್ರಿಗೂ ಎತ್ತೋರು ಹೆಗಣ ಓದು ಅಂತಾರೆ, ಎಲ್ಲರೂ ನಮ್ಮ ಪಿಕ್ಚರ್ ಚೆನ್ನಾಗಿದೆ ಅಂತಾರೆ. ರಿಲೀಸ್ ಆದಮೇಲೆ ಡೆಫಿನೆಟಾಗಿ you will say what it is. ನಾವು ಸುಮ್ಮನೆ ಮಾಡಿಲ್ಲ ಪಿಕ್ಚರ್ನ, ಕಷ್ಟಪಟ್ಟು ಯಾವ ಥರ ಬೇಕೋ ಡೈರೆಕ್ಟ್ರನು ಅವನು ಮಗ ಇದ್ದಂಗೆನೆ ನೀಟಾಗೆ ಎಲ್ಲರೂ ಪ್ರೊಡ್ಯೂಸರು ಲಾಸ್ಟ್ ಲಾಸ್ಟ್ ಇದೇ ಆಗ್ತದೆ. ನಾವು ಸ್ಟಾರ್ಟಿಂಗ್ ಏನು ರಿಲೇಷನ್ ಇದೆಯೋ ಇವಾಗಲೂ ಹಂಗೆ ಇದೆ. We are working out like that. ಪ್ರತಿ ಸ್ಟೆಪ್ಪಲ್ಲೂ ನಾವು ಹೆಂಗೆ ಹೇಳಿದ್ರು ಹಂಗೆ ಹೇಳಿ ಮಾಡಿಕೊಟ್ಟು ಇದು ಮಾಡಿಕೊಟ್ಟು ಎಲ್ಲೆಲ್ಲಿ ಉಳಿಸ್ಬೇಕು, ಹಿಂಗೆ ಮಾಡಬೇಕು, ಎಲ್ಲಿ ಚೆನ್ನಾಗಿ ಮಾಡ್ಬೋದು ಅಂತೆಲ್ಲ ಹೇಳಿ ಮಾಡಿ ಮಾಡಿರೋದು. ಜಸ್ಟ್ ಪ್ರೊಡ್ಯೂಸರು ಡೈರೆಕ್ಟರ್ ಥರ ರಿಲೇಷನ್ಸ್ ಎಲ್ಲ ನಂದು ಶಶಿದು. ಸ್ಟಾರ್ಟಿಂಗ್ ನಮ್ಮ ಸ್ಟುಡಿಯೋ ಹೆಂಗೆ ಬಂದೋ ಇವಾಗಲೂ ಹಂಗೆ ಇದ್ದಾನೆ, ಒಂಚೂರು ಚೇಂಜ್ ಆಗಿಲ್ಲ, ಆಗಲ್ಲ.
ಹಾಂ ಸರ್, ನನ್ನ ಕಂಪ್ನಿ ಕಂಪ್ಲೀಟ್ ಜಂಗ್ಲಿ ಮ್ಯೂಸಿಕ್ಗೆ ಇದು ಮಾಡಿದ್ದೀನಿ ಸರ್. ಅವ್ರ ಹತ್ರನೇ ಎಲ್ಲ, ಅವ್ರ ಥ್ರೂನೇ ಎಲ್ಲ ಬರುತ್ತೆ ನಮ್ದೆಲ್ಲ ಕಂಪ್ಲೀಟ್. ಮರ್ಜ್ ಆಗಿದೆ, ಮರ್ಜ್ ಆಗಿದೆ. Ashwini Recording Company is merge with Junglee Times Music. ಅವ್ರು ಮುಂಚೆ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ರು, ನಮ್ದೇನೆ ಡಿಸ್ಟ್ರಿಬ್ಯೂಷನ್ ಅಂದರೆ ಅವ್ರ ಥ್ರೂ ರಿಲೀಸ್ ಮಾಡ್ತಾ ಇದ್ರು. They saw the inputs and ಒಂದೇನೋ ಒಂದು ಡೀಲ್ ಆಯಿತು, ಅ ವೆರಿ ಗುಡ್ ಆಫರ್. ಅದು ಕಂಟ್ರೋಲ್ ನಮ್ದೇನೆ, ನಮ್ಮದೇ ಎಲ್ಲಾನು. ಬಟ್ ಅದಕ್ಕೆಲ್ಲ ಏನೇನಿದೆಯೋ ನಾನು ಇದು ಮಾಡಿಕೊಟ್ರು and it's going very fine with ನಾವೀಗ.
ಮೇನ್ ಕಂಪನಿ ಜಂಗ್ಲಿ ಅಂತಾನೆ ಇರುತ್ತಾ?
Ashwini Recording Company is my mother company, ಅದಿದ್ದೇ ಇರುತ್ತೆ. Junglee is added to my brand.
Jogi ಬಿಡುಗಡೆ ಮಾಡಿದಾಗ ಕೆಲವೊಂದು ಬಹಳ ಲೈಟಿಂಗ್ ಇರ್ಬೋದು, ಗಿಮಿಕ್ ಇರ್ಬೋದು, ಎಲ್ಲ ಬದಲಾವಣೆ ಆಗಿದೆ.
Jogi compare ಮಾಡೋಕ್ಕಾಗಲ್ಲ, ಪಬ್ಲಿಸಿಟೀಸ್ ಎಲ್ಲ ಇವಾಗ.
ಇವಾಗ ಅದೇ ಜಾಸ್ತಿ ಎಲ್ಲ
ಜೋಗಿ ಟೈಮ್ ಬಿಟ್ಟರು ಮನೆ ನಾಲ್ಕೆಲ್ಲ ಮಾಡಿದ್ರೆ I have studied all the publicities ಹೆಂಗೆ ಏನು ಅನ್ನೋದು. ಈಗ ಇರೋದೇ ಡಿಜಿಟಲ್, ಇದು 60-70% digital capture ಆಗಿದೆ. ನಾವು ಅದನ್ನು ಮುಂಚೆಯಿಂದ ಮಾಡ್ಕೊಂಡು ಬರ್ತಾನೆ ಇದೀವಲ್ಲ. ಆಮೇಲೆ ಹೊಸದಾಗಿ ಏನಾದ್ರು ಆಡಿಯೋ ಕಂಪ್ನಿ, ನಾವು ಆಡಿಯೋ ಕ್ಯಾಸೆಟ್ ಇದ್ದಾಗ ಹೆಂಗಿತ್ತು, ಅದು ಹೆಂಗೆ ಹೆಂಗೆ ಚೇಂಜ್ ಆಯಿತು, ನಾವು ಹಂಗೆ ಚೇಂಜ್ ಆಗಿ digital we are holding very fine in the market. ನಮ್ಮ ಯೂಟ್ಯೂಬ್ ಚಾನಲ್ಸ್ ಆಗಲಿ ಇದಾಗಲಿ it's going very fine. So we are near to the marketing ಇದು. ಆ್ಯಂಡ್ ಇದು ಟ್ರೆಂಡ್ ಹೆಂಗೆ ಹೆಂಗಿದೆ ನೋಡ್ಕೊಂಡು ನಾವು ಮಾಡೇ ಮಾಡಬೇಕಲ್ಲ ಗುರುಗಳೇ. ಯಾವ ಥರ ಇದೆಯೋ, ಮುಂಚೆ ಹೆಂಗಿತ್ತು ಪ್ರೆಸ್ ಮೀಟ್ ಹೇಳಿ ನಮ್ಮದು, ಆವಾಗ ಹೆಂಗಿತ್ತು ಆವಾಗ, ಈಗ ಬೇರೆ ಥರನೇ ಇದೆ ಎಲ್ಲ ಇದೊಂದು ಟ್ರೆಂಡು. ಅದಕ್ಕೆ ತಕ್ಕಂಗೆ ನಮ್ಮ ಟೀಮ್ ರೆಡಿ ಇದ್ದಾರೆ ನೋಡ್ಕೊಳ್ಳೋದಕ್ಕೆ. ಅದ್ರಲ್ಲಿ ನಮ್ಮ ಇದ್ರಲ್ಲಿ ಒಬ್ಬೊಬ್ಬರು ಒಂದೊಂದು ಡಿಪಾರ್ಟ್ಮೆಂಟ್ ಕೊಟ್ಟಿದ್ದೀವಿ ನೋಡ್ಕೊಳ್ಳೋದಕ್ಕೆ. ನನ್ನ ಮಗ ಒಂದು ನೋಡ್ಕೊತಾನೆ, ನಮ್ಮ ಡೈರೆಕ್ಟರ್ ಒಂದು ನೋಡ್ಕೊತಾರೆ, ನಾನು ಒಂದು ನೋಡ್ಕೊತೀನಿ. ನನ್ಗೆ ಯಾವ್ದು ಹೋಲ್ಡ್ ಇದೆ ಅದನ್ನ ನಾನು ನೋಡ್ಕೊತಾ ಇದ್ದೀನಿ. ಸೊ ಎಲ್ಲ ಅದೇ ಥರ ಅಂತಂದರೆ ಅಲ್ಲ, ಪಿಕ್ಚರ್ ಒಂದು ಲೆವೆಲ್ ಬೇರೆ ಥರನೇ ಇದೆ. ಆ್ಯಂಡ್ ನಾವು ಅಂದ್ಕೊಂಡಿದ್ದ ಬಡ್ಜೆಟ್ ಬೇರೆ, ರೀಚ್ ಆಗಿದ್ದ ಬಡ್ಜೆಟ್ ಬೇರೆ. ಅದಕ್ಕೆ ನಾನು ಕೇರ್ ಮಾಡಲಿಲ್ಲ ಏನು ಬಡ್ಜೆಟ್ ಆಗ್ತಾ ಇದೆ ಅಂತ ಅಂದ್ಬಿಟ್ಟು. ಮೊನ್ನೆ ಒಂದು ಸಾಂಗ್ ಮಾಡಿದ್ವಿ, ಅದು ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಬಿಫೋರ್ ಇದು ಮಾಡ್ತೀವಿ, ಡೇಟ್ ಅನೌನ್ಸ್ ಮಾಡುವಾಗ ಅದನ್ನು ರಿಲೀಸ್ ಮಾಡಿ ತೋರಿಸ್ತೀವಿ.
ಇವಾಗ ಯಾವ ಸ್ಟೇಜ್ ಇದೆ ಯಾವ ಸ್ಟೇಜಲ್ಲಿ ಇದೆ cinema?
ಹಾಂ Sir, totally completed, censor ready ಆಗ್ತಾದೆ ಹೋಗೋದಕ್ಕೆ.
ರಿಲೀಸ್ ಯಾವಾಗ?
ಸರ್, ಮೋಸ್ಟ್ ಪ್ರಾಬ್ಲಿ ಈ ಜನವರಿ ಫೆಬ್ರವರಿಲಿ ಬಂದ್ಬಿಡ್ತೀವಿ ಸರ್ ಎಕ್ಸಾಕ್ಟಾಗಿ. Will see the dates, ಯಾವುದು ಕ್ಲಾಶ್ ಬೇಡ ಅಂತ. ದೊಡ್ಡ ದೊಡ್ಡ ಸಿನಿಮಾ ಯಾವುದು ಇಲ್ದಂಗೆ ಪ್ಲ್ಯಾನ್ ಮಾಡಿಕೊಂಡು ಬರ್ತೀವಿ ನೋಡ್ಕೊಂಡು. ರಿಲೀಸ್ ಎಲ್ಲ ನಮ್ಗೆ ಹೆಂಗೋ ನಮ್ಮ ಎನ್ ಕುಮಾರ್ ಅವಾಗಿಂದ ನಮ್ಗೆ ಇದ್ದಾರೆ,
ಹಳೆ
ನಮ್ಮದು ಅವ್ರದ್ದು ಬೇರೆ ರಿಲೇಷನ್ಸು. ಸೊ ಅವ್ರ ಜೊತೆಗೆ ಅವ್ರ ಥ್ರೂನೇ ರಿಲೀಸ್ ಮಾಡಿಸ್ತಾ ಇದ್ದೀನಿ ಕಂಪ್ಲೀಟಾಗಿ. He is releasing the film.
Song okay boss.
ಒಂದ್ ನಿಮಿಷ, ಒಂದ್ ನಿಮಿಷ. ಸಾಂಗ್ ನ ನಿರ್ದೇಶಕರು ಕೊನೆಯಲ್ಲಿ ತೋರಿಸ್ತಾರೆ. ಮೂರೇ ಜನ ಇರೋದು ಮಾತಾಡೋಕೆ, ನಿರ್ದೇಶಕರು ಮತ್ತೆ ನಾಯಕ ನಟ. ಅವರೊಬ್ರದ್ದು ಮಾತಾದ್ಮೇಲೆ ತೋರಿಸ್ತಾರಂತೆ.
Thank you sir.
Thank you sir, thank you so much. ತುಂಬಾ ಒಳ್ಳೇದಾಗ್ಲಿ ಸರ್ ಈ ಸಿನಿಮಾ ಮೂಲಕ ನಿಮ್ಗೆ. ಒಂದು ಅಡ್ವೆಂಚರಸ್ ಡ್ರಾಮಾ ಅಂತ ಹೇಳ್ತಾ ಇದ್ದಾರೆ. ಈಗ ನಾವು ಅದು ಕಾಸ್ಟಿಂಗ್ ವಿಟಿ ಏನ್ ನೋಡಿದ್ವಿ, ಅದರಲ್ಲಿ ಅದರ ಇಂಟೆನ್ಸಿಟಿ ಗೊತ್ತಾಗ್ತಾ ಇದೆ. ನಾಯಕನಾಗಿ ಮೊದಲ ಸಿನಿಮಾ, ಆಬ್ವಿಯಸ್ಲಿ ತುಂಬಾ ವಿಚಾರಗಳಿಂದ ಕಾನ್ಶಿಯಸ್ ಇರ್ತೀರಾ. ಏನ್ ಹೇಳ್ತೀರಾ ಸರ್?
ನಾಯಕನಾಗಿ ಮೊದಲ ಸಿನಿಮಾ ಅನ್ನೋದಕ್ಕಿಂತ
ಮೈಕ್.
ಓಕೆ, ನಾಯಕನಾಗಿ ಮೊದಲ ಸಿನಿಮಾ ಅನ್ನೋದಕ್ಕಿಂತ ಇವ್ರಿಬ್ಬರ ಜೊತೆ ಮಾಡೋದಿದೆಯಲ್ಲ, ಒಬ್ರು ಪ್ರೊಡ್ಯೂಸರ್, ಒಬ್ರು director, actually impossible. Ram Prasad sir ಗೊತ್ತಿರೋರ್ಗೆ actually ಗೊತ್ತಿರ್ತವ್ರು ಹೆಂಗೆ ಅಂತ ಅಂದ್ಬಿಟ್ಟು. ಸರ್ ಸ್ಯಾಟಿಸ್ಫೈ ಮಾಡೋದು ಕಷ್ಟ ಬಿಟ್ಬಿಡಿ. ಅವ್ರು ಇಬ್ರು ಸೇರ್ಬಿಟ್ರೆ ಅವರಿಬ್ಬರಷ್ಟು ಸ್ಯಾಡಿಸ್ಟ್ ನಾನು ಅಲ್ಲಿ ಲೊಕೇಶನ್ ನೋಡಿಲ್ಲ ಸರ್. ಸೀರಿಯಸ್ಲಿ. 2 ದಿನಕ್ಕೆ ಒಂದು ಶೂಟ್ ಇತ್ತು ಸರ್, ಕೇರಳಕ್ಕೆ ಹೋಗ್ತಾ ಇದ್ವಿ. 2 ಡೇಸ್ ಬ್ಯಾಕ್ ಒಂದು ಆಕ್ಸಿಡೆಂಟ್ ಆಯಿತು. ಅವರಿಬ್ಬರು ಒಂದು ಬೈಕಲ್ಲಿ ಮುಂದೆ ಹೋಗ್ತಾ ಇದ್ದಾರೆ, ನಾನು ಅವ್ರ ಹಿಂದೆ ಹೋಗ್ತಾ ಇದ್ದೀನಿ. ಡಯಟಲ್ಲಿದ್ದೆ, ಏನೂ ತಿಂದಿಲ್ಲ, ತಲೆ ಒಂದು ಸ್ವಲ್ಪ ಹೋಯ್ತು. ಹೋಗ್ಬಿಟ್ಟು ನಿಂತಿರೋ ಬಸ್ಸು ಹೊಡೆದೆ. ಇಲ್ಲಿ ಹೊಡೆದಿದ್ದು ಏಟಿಗೆ ಉಸಿರಾಡೋಕ್ಕಾಗ್ತಿಲ್ಲ, ಕೆಳಗಡೆ ಬಿದ್ದೀನಿ. 30 ಜನ ತುಂಬೋರಲ್ಲಿ. ಇವನು ಎತ್ಕೊಂಡು ನೀವು ಹಾಸ್ಪಿಟ್ಲ್ ಹಾಸ್ಪಿಟ್ಲ್ ಅಂದ್ರೆ ಇವನು ಕಿವಿ ಹಿಡಿದ್ಬಿಟ್ಟು ಆಟೋ ಒಳಗಡೆ ತಳ್ಬಿಟ್ಟು ನಡಿ ಮನೆಗೆ ಅಂದ್. ಮನೆಗೆ ಯಾಕೋ ನೋಡ್ತಾ ಹಾಸ್ಪಿಟ್ಲು ಏನಾದ್ರೂ ಆಯ್ತು ನೀನು ಅಲ್ಲಿ ಮಲ್ಕೊಬೇಕು ಅಂತ ಶೂಟಿಂಗ್ ಕ್ಯಾನ್ಸಲ್ ಆಗ್ಬಿಡ್ತು, ನಡಿಯೋ ಫಸ್ಟ್ ನಿನ್ ಮನೆಗೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು. ಈ ತರ ಒಂದು ಟೀಮ್ ವರ್ಕ್ ಮಾಡಿರೋದು
ಇದೆಲ್ಲ ಕಾಂಪ್ಲಿಮೆಂಟ್ಸ್ ನೀವು ಹೇಳ್ತಾ ಇರೋದು ಅಥವಾ ಕಂಪ್ಲೇಂಟ್?
ಸರ್. ಎರಡೂ ಸೇರಿ ಸರ್. ಫಸ್ಟ್ ನಾನು ಫಸ್ಟ್ ಕಂಪ್ಲೇಂಟ್ ಹೇಳ್ಬಿಡ್ತೀನಿ sir, compliment secondary sir. Cinema ಬಗ್ಗೆ ಆದಷ್ಟು ಡೈರೆಕ್ಟರ್ ಮಾತಾಡಬೇಕು
ನಿಮಗೇನು ಚಾಲೆಂಜಿಂಗ್ ಅನ್ಸುತ್ತೆ?
ಸರ್. ಅದೇ ಹೇಳಿದ್ನಲ್ಲ ಸರ್, ಇವ್ರಿಬ್ರ ಜೊತೆ ವರ್ಕ್ ಮಾಡೋದು.
ಅದು ಒಂದು over all cinema
Okay, overall cinema challenging sir. ಇನ್ನೊಂದಿದೆ ಸರ್ ಹೇಳಬೇಕು ಅಂತಂದ್ರೆ, ಈ ಶೂಟ್ ಮಾಡುವಾಗ ಫಸ್ಟ್ ಶೆಡ್ಯೂಲು 68 kg ಇದೆ ಸರ್. ನೀಟಾಗಿ ರೆಡಿ ಮಾಡಿದ್ರು ನಮ್ಮ Srinivas Gowda master, muscle 360. Second ಶೆಡ್ಯೂಲ್ಗೆ ಇನ್ನೇನು ಹೋಗ್ಬೇಕು, ಒಂದು ತಿಂಗಳು ಟೈಮ್ ಇದೆ. ಮಗ 85 kgs ಬೇಕು ಮಗ ನೀನು ಅಂತ ಸರ್. 2 ತಿಂಗಳಲ್ಲಿ 85 kg. ತಿರ್ಗಾ ಇನ್ನೊಂದು ತಿಂಗಳು ಬರ್ತದೆ, ತಿರ್ಗಾ ಒಂದು 10 kg ಕಮ್ಮಿ ಮಾಡ್ಬಿಡ ಅಂತಾನೆ. So this is the challenging.
Shades ಎಷ್ಟು Shades ಏನಾದ್ರು ಚೆನ್ನಾಗಿರುತ್ತೆ.
Sorry sir. ಹೌದು ಸರ್, ಒಂದು 3 ಶೇಡ್ಸ್ ಬರುತ್ತೆ ಸರ್.
ಸೊ ನೀವು ಇದಕ್ಕೆ ಪ್ರಿಪರೇಷನ್ ಮಾಡಿಕೊಂಡು ಹೋಮ್ವರ್ಕ್ ಈ ಸಬ್ಜೆಕ್ಟ್ ಕೇಳಿದಾಗ ಸ್ಕ್ರಿಪ್ಟ್ ಕೇಳಿದಾಗ ನನಗೆ ಈ ಥರ ಒಂದು ಆ ಥರ ಸಬ್ಜೆಕ್ಟ್ ಅಂತ ಹೇಗೆ ಮಾಡ್ಬೋದು ಸಬ್ಜೆಕ್ಟ್ ಮೇಲೆ?
ಒಂದ್ ಕಡೆ ನಿಂತ್ಕೊಳ್ಳೋ ಮಾರಾಯ.
ಸರ್ ಸಬ್ಜೆಕ್ಟ್ ಇವಾಗ ಒಂದು ಸ್ಕ್ರಿಪ್ಟ್ ಹೆಂಗಿದೆಯೋ ಅದು ಆ ಥರ ವರ್ಕ್ ಮಾಡಿಕೊಂಡು ಅವ್ರ ಜೊತೆಗೆ ಕೂತ್ಕೊಂಡು ಒಂದೊಂದು ಸೀನ್ಗಳು ನಾವು ಪ್ರಾಕ್ಟೀಸ್ ಮಾಡಿ ವರ್ಕ್ಶಾಪ್ಸ್ ಮಾಡಿ ಆ ಥರ ಮಾಡ್ಕೊಂಡು ಒಂದೊಂದು ಕ್ಯಾರೆಕ್ಟ್ರಿಗೂ ಒಂದೊಂದು ಟೈಮ್ ತೊಗೊಂಡು ಮಾಡಿರೋದು ಸರ್.
ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ಸರ್ ಪಾತ್ರದಲ್ಲಿ ಅದು ಆ್ಯಕ್ಚುಲಿ ಸಿನಿಮಾ ನೋಡಿದ್ರೆ ಓಕೆ ಸರ್. ಪಾತ್ರದ ಬಗ್ಗೆ ಹೇಳಬೇಕು ಅನ್ನೋದಕ್ಕಿಂತ ಇಲ್ಲ ಇಲ್ಲ, ಪಾತ್ರದ ಬಗ್ಗೆ ಹೇಳ್ಬೇಡಿ ಅಂತ ಏನು ಹೇಳಿಲ್ಲ. ಅಂದ್ರೆ ಎರಡು ಮೂರು ಶೇಡ್ ಇದೆ ಸರ್ ಅದರಲ್ಲಿ. ಒಂದು ರೈಟರ್ ಶೇಡ್ ತರ ಬರುತ್ತೆ, ಇನ್ನೊಂದು ಅಂಡರ್ ವರ್ಲ್ಡ್ ಶೇಡ್ ತರ ಬರುತ್ತೆ ಅಷ್ಟೇ.
ಕ್ರೈಮ್ ಥ್ರಿಲ್ಲರ್ ಸಿನಿಮಾ.
ಸಾರಿ,
ಸಿನಿಮಾ ಕ್ರೈಮ್ ಸಬ್ಜೆಕ್ಟಾ ಏನು?
ಹಾರರ್ ಕ್ರೈಮ್ ಸಬ್ಜೆಕ್ಟ್ ಬರುತ್ತೆ ಸರ್. ಹಾರರ್ ಕ್ರೈಮ್ ಸಬ್ಜೆಕ್ಟ್ ಬರುತ್ತೆ
ಮೊದಲನೇ ಸಿನಿಮಾ ಅಪ್ಪ ಪ್ರೊಡ್ಯೂಸ್ ಮಾಡಿದ್ದಾರೆ. ಆಡಿಯನ್ಸ್ ಹೇಗಿದೆ ನಿಮ್ಮ ಜವಾಬ್ದಾರಿ?
ಸರ್. ಜವಾಬ್ದಾರಿ ತುಂಬ ದೊಡ್ಡ ಜವಾಬ್ದಾರಿ ಸರ್ ಇದು. It's audio ಅದೇ ಸರ್. ಸರ್ ಗೊತ್ತಾಗಿಲ್ಲ, ಸಾರಿ.
ಅಂದರೆ ತಂದೆ ಪ್ರೊಡ್ಯೂಸ್ ಮಾಡಿದ್ದಾರೆ, ಒಬ್ಬ ನಾಯಕನಾಗಿ ಸಿನಿಮಾ ರಿಲೀಸ್ ಮಾಡ್ಕೋಬೇಕು, ಅದೆಲ್ಲ ಜವಾಬ್ದಾರಿ.
ಹ್ಞೂ, ಖಂಡಿತ ಸರ್, ತುಂಬ ದೊಡ್ಡ ಜವಾಬ್ದಾರಿ ಇದು. It is do or die ಅನ್ನೋ ಥರ ಒಂದು ಸಿಚುವೇಶನ್ ಸರ್ ಇದು. ಚಿತ್ರದಲ್ಲಿ I am a writer. ನಾನೊಬ್ಬ ಒಂದು ಶೋಧನೆ ಮೇಲೆ ಒಂದು ರೈಟರ್ ಆಗಿ ಹೋಗಿರ್ತೀನಿ ಸರ್. ಓಕೆ, ಅದು ಡೈರೆಕ್ಟರ್ ಆನ್ಸರ್ ಮಾಡ್ಬೇಕು ಸರ್ ಅದಕ್ಕೆ. ಸಾರಿ, ಅಲ್ಲ ಸರ್, ಅದು ಅವರೇ ಆನ್ಸರ್ ಮಾಡಬೇಕು ಸರ್. ಡೈರೆಕ್ಟರ್ ಆನ್ಸರ್ ಮಾಡೋದು ಕರೆಕ್ಟಾಗಿರುತ್ತೆ
ಸಿನಿಮಾ ಬರೋಕ್ಕೆ ಇನ್ಸ್ಪಿರೇಷನ್ ಏನು?
ಸರ್.
ಏನು ಕಲ್ತ್ರಿ ಏನು?
ನಾನು ನೀನಾಸಂ ಸ್ಟೂಡೆಂಟ್ ಸರ್, 2011-12 ಬ್ಯಾಚ್. ನಾನು ಕೆಲವು ನಾಟಕಗಳು ಮಾಡಿ ಅದರಿಂದ ಹೊರಗಡೆ ಬಂದು ಬೆಂಗಳೂರಲ್ಲೂ ಅಷ್ಟೇ ಮೋನಿಶ್ ಬಡಗೇರ್ ಅವ್ರ ಜೊತೆ ಸೇರಿಕೊಂಡು ಒಂದಷ್ಟು ನಾಟಕ ಮಾಡಿ, ಕಲರಿ ಪೈಟು ಕಲ್ತ್ಕೊಂಡು ಕೇರಳಗೆ ಹೋಗಿ ಆಮೇಲೆ ಆದಷ್ಟು ವರ್ಕ್ಶಾಪ್ಸು ಎಲ್ಲ ಮಾಡಿಕೊಂಡು ನಾವು ಬಂದಿರೋದು ಸರ್.
ನಿಮ್ಮ ಫೈಟ್ ಈ ಸಿನಿಮಾ ಏನಾರ ಹೆಲ್ಪ್ ಆಯ್ತಾ?
ಸರ್ ಕೇಳಿಸಿಲ್ಲ, ಸಾರಿ.
ಕಲರಿ ಫೈಟ್ಸ್ ಅಂದ್ರಲ್ಲ, ಈ ಸಿನಿಮಾ ಮೇಲೆ ಏನಾದರೂ ಹೆಲ್ಪ್ ಆಯ್ತಾ?
ಹಾಂ ಹಾಂ ಸರ್, ಕಲರಿ ಪೈಟು ಅನ್ನೋದು ಆ್ಯಕ್ಚುಲಾಗಿ ಸಿನಿಮಾಲ್ ಆ ಥರದ್ದು ಏನೂ ಇಲ್ಲ. ಬಟ್ ಏನಂತಂದರೆ ನಾವು ಅದು ಮಾಡುವಾಗ ಅದ್ರಲ್ಲಿ ಕೊಡೋ ಡೆಡಿಕೇಶನ್ ಆಗಲಿ, ಆ ಡೆಡಿಕೇಶನ್ ತುಂಬ ಕಡೆ ಯೂಸ್ ಆಗುತ್ತೆ ಸರ್. ನಾನು ಒಂದು 6 ಮಂತ್ಸ್ ಕೇರಳಲ್ಲಿದ್ದಾಗ ಅಲ್ಲಿ ಏನು ಡೆಡಿಕೇಶನ್ ಇತ್ತಲ್ಲ, ಆ ಡೆಡಿಕೇಶನ್ ನನಗೆ ಇಲ್ಲಿ ಹೆಲ್ಪ್ ಆಗ್ತಾ ಇತ್ತು ಸರ್.
ಬೇರೆ ಬೇರೆ.
Thank you.
ಧನ್ಯವಾದಗಳು ಸರ್. ರಿಲೀಸ್ ಆಗಿರುವಂತ ಹಾಡಿನ ಬಗ್ಗೆ, ಮುಂದಿನ ಪ್ಲಾನ್ಸ್ ಬಗ್ಗೆ ಏನ್ ಹೇಳ್ತೀರಾ? ಸ್ವಲ್ಪ ಮುಂದೆ ಸರ್. ಹಾ.
ಆಕ್ಚುಲಿ ಲೈಕ್ 20 ನಾವು ಸ್ಟಾರ್ಟ್ ಮಾಡಿದ್ವಿ. Like I was too young ಅನ್ಸುತ್ತೆ, 5 years before. So ಅಲ್ಲಿಂದ ಸ್ಟಾರ್ಟ್ ಆಯ್ತು journey. Like it's my debut film, Gharga, it's my debut. ಇವತ್ತು ಎನ್ ಕುಮಾರ್ ಸರ್ ಆಗಲಿ, ಈಗ ರವಿ ಸರ್ ಆಗಲಿ, ಎಲ್ಲ ನಾವು ಎಲ್ಲರ ಜೊತೆಗೆ ಒಂದೊಂದು ಸಿನಿಮಾ ಮಾಡೋಣ ಅನ್ನೋ ಒಂದು ಮಾತುಕತೆಯಲ್ಲಿ ಇದೀವಿ. But that day I was so fresh to the industry.
ರಾಮ್ ಪ್ರಸಾದ್ ಸರ್ ಹತ್ರ ಹೋಗಿ ನಾನು ಬರೀ ಕತೆ ಹೇಳ್ತೀನಿ ಅಷ್ಟೇ. I had no showreel, sir. ನಾನು MSc ಮುಗಿಸ್ಕೊಂಡು, ಸಿ, ನಾವೆಲ್ಲರೂ ಹೇಳ್ತೀನಿ ನನ್ನಲ್ಲಿ ಅಷ್ಟು ಟ್ಯಾಲೆಂಟ್ ಇದೆ, ಹಂಗಿದೆ ಅಂತ. ಬಟ್ ಒಬ್ಬ ಬಂಡವಾಳ ಹಾಕಿ ಅದು ತೆರೆ ಮೇಲೆ ಬಂದಾಗ ನಮ್ದು ಏನಿದೆ ಸ್ಕಿಲ್ಸ್ ಗೊತ್ತಾಗೋದು. ಸೊ ಅದನ್ನ ಫಸ್ಟ್ ಧೈರ್ಯ ಮಾಡಿದ್ರು ರಾಮ್ ಪ್ರಸಾದ್ ಸರ್. The budget ಅವತ್ತು ನಾವು ಮಾತಾಡಿದಾಗ ಅವ್ರು ನನಗೆ ಚಾಲೆಂಜಿಂಗ್ ಬಜೆಟೇ ಕೊಡ್ತಾರೆ. ಮಗ, 30 ಲಕ್ಷ ಕೊಡ್ತೀನಿ ಮಗ, ಸಿನಿಮಾ ಮುಗಿಸ್ಕೊ ಬಂದ್ಬಿಡು, ನಾನು ಬರ್ತೀನಿ, ನಂಗೆ ಊಟ ಹಾಕ್ಬಿಡು ಅಂತಾರೆ. ನಾನು ಅದಕ್ಕೆ ನಂಗೆ ಒಂದ್ ದಿವಸ ಯೋಚನೆ ಮಾಡ್ಬಿಟ್ಟು ಉಲ್ಟಾ ಇಲ್ಲ, ಸರ್, ನಿಮ್ ಎಕ್ಸ್ಪೀರಿಯನ್ಸ್ ಜಾಸ್ತಿ, ನಾನಾದ್ರೆ 30 ಲಕ್ಷ ಖರ್ಚು ಮಾಡ್ತೀನಿ, ನೀವು ಇನ್ನೊಂದು 3 ಲಕ್ಷ ಖರ್ಚು ಮಾಡಿ ಉಳಿಸ್ತೀರಾ, ನೀವೇ ಮಾಡಿ, ನಿಮ್ ಕೈ ಕೆಳಗೆ ನಾನು ಕೆಲಸ ಮಾಡ್ತೀನಿ ಅಂದ್ಬಿಟ್ಟು ಹಂಗೆ ಸ್ಟಾರ್ಟ್ ಆಯ್ತು ಸರ್ ಸಿನಿಮಾ. ಸೊ ಅದಾದ್ಮೇಲೆ ಏನಾಯ್ತು, ಪ್ರೊಡಕ್ಷನ್ ಪಾಯಿಂಟ್ ಆಫ್ ವ್ಯೂ, ಅವ್ರ ಒಂದು ಎಕ್ಸ್ಪೀರಿಯನ್ಸ್ ಪಾಯಿಂಟ್ ಆಫ್ ವ್ಯೂಲಿ he know what to do and what not to do. ಅಲ್ಲಿಂದ ಮಾಡ್ಕೊಂಡು ಬಂದ್ವಿ ಸರ್. ಸ್ಟ್ರಗಲ್ಸ್, ಸಿ, ಈಗ ಸ್ಟಾರ್ ಡೈರೆಕ್ಟರು, ಸ್ಟಾರ್ ಹೀರೋ ಅವ್ರು what ever ಅಂದಾಗ funds easy. It's like, okay, sure shot ದುಡ್ಡು ಬರುತ್ತೆ, ಒಂದು ಸ್ಯಾಟಲೈಟ್ ಇಷ್ಟು ಬರುತ್ತೆ, OTT ಇಷ್ಟು ಬರುತ್ತೆ. ಒಬ್ಬ ಫ್ರೆಶರ್ ಡೈರೆಕ್ಟರ್ ಮೇಲೆ ದುಡ್ಡು ಹಾಕ್ಬೇಕು. ಅಪ್ಪ, ಈಗ ಅರುಣ್ ಮಗ ಆಗಿರ್ಬೋದು, but it's a fresh market ಅಲ್ಲಿ ನಮ್ಗೆ ಗೊತ್ತು ಇವಾಗ ಏನ್ ನಡೀತಾ ಇದೆ. ಹೀರೋಗಲ್ದು ಹೋಗ್ತಾ ಇಲ್ಲ ಸರ್, ಒದ್ದಾಡ್ತಾ ಇದೀವಿ ನಾವೆಲ್ಲರೂ. ಬಟ್ ಆ ಟೈಮಲ್ಲಿ ಏನೋ ಒಂದು ಫಂಡ್, ಒಂದು ಎಪಿಸೋಡ್ ಮಾಡ್ಬೇಕು ಅಂದಾಗ ಪ್ರೊಡ್ಯೂಸರ್ ಆದವರು ಯೋಚನೆ ಮಾಡ್ಬೇಕಾಗುತ್ತೆ. ಬಟ್ ಆ ಯೋಚನೆ ಮಾಡಿದಾಗ ನಂಗೆ ಸಾಥ್ ಕೊಟ್ಕೊಂಡು ಮಾಡ್ಕೊಂಡು it took time. Set ಹೋಯ್ತು, ಮತ್ತೆ ರೀಕನ್ಸ್ಟ್ರಕ್ಟ್ ಮಾಡಿದ್ವಿ. ಕೋವಿಡ್ ಬಂತು. ಅದಾದ್ಮೇಲೆ ಕೋವಿಡ್ ಬಂದಾಗ ಇಂಡಸ್ಟ್ರಿ ಬಿದ್ದೋಯ್ತು, ಏ ಸಿನಿಮಾನೇ ಹೋಗಲ್ಲ, ಅಷ್ಟರಲ್ಲಿ ಒಂದ್ ಕೋಟಿ ಏನೋ ಹಾಕ್ಬಿಟ್ಟಿದ್ರು ಅಷ್ಟೇ. ಆಗಲ್ಲ, ವರ್ಕೌಟ್ ಆಗಲ್ಲ ಅನ್ನೋ ಟೈಮಲ್ಲಿ we got some hopes and we started doing. ಈ ಮಧ್ಯದಲ್ಲಿ ನಂಗೊಂದಷ್ಟು ಆಪರ್ಚುನಿಟೀಸ್ ಬಂತು. ರಾಧಿಕಾ ಮೇಡಮ್ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ, ಅಜಾಗ್ರತ ಅಂದ್ಬಿಟ್ಟು. ಸೊ ಈ ತರ like it's going on. So ಈಗ ಫೈನಲಿ ಲೈಕ್ we decided, ಇಲ್ಲ, ಎಲ್ಲ ಕಂಪ್ಲೀಟ್ ಆಗಿದೆ. ಈಗ ತೆಲುಗುಲಿ, ತೆಲುಗು, ತಮಿಳ್, ಮಲಯಾಳಂ ಎಲ್ಲ ಜಂಗ್ಲಿಲ್ ಬರ್ತಾ ಇದೆ. ಸೊ ನಮ್ಗೆ ಅಲ್ಲಿ ರೆಸ್ಪಾನ್ಸ್ ಸ್ವಲ್ಪ ಚೆನ್ನಾಗಿ ಬರ್ತಾ ಇರೋದ್ರಿಂದ, ಇಲ್ಲ ಡಿಸ್ಟ್ರಿಬ್ಯೂಷನ್ ಪಾಯಿಂಟ್ ಆಫ್ ವ್ಯೂ ನಮ್ಗೆ ಆಕ್ಚುಲಿ ನಮ್ದು ಹಿಂದಿ ರೈಟ್ಸ್ ಆಲ್ರೆಡಿ ಸೇಲ್ ಆಗೋಗಿದೆ ಸರ್. ಈಗ ನಾವು ಗಾರ್ಗಾ ಅಂತ ನಾವು ಏನ್ ನೋಡ್ತಾ ಇದೀವಿ, ಝಿ ಅವ್ರು ಆಲ್ರೆಡಿ ಪರ್ಚೇಸ್ ಮಾಡಿದ್ದಾರೆ. ಸೊ ಮಾರ್ಕೆಟ್ ಇದೆ, we can do something, okay, ಇದಾಗುತ್ತೆ. ಕಂಟೆಂಟ್ ನಾನು ಇಲ್ಲಿವರೆಗೂ ಏನು ಆಚೆ ಬಿಟ್ಟಿಲ್ಲ. ಕಂಟೆಂಟ್ ತೋರಿಸ್ಕೊಂಡೆ ಆಚೆ ಬರೋಣ ಅನ್ನೋ ಪ್ರೆಸ್ ಮೀಟ್ ಇದು ಫಸ್ಟ್ ಸ್ಟಾರ್ಟ್ ಮಾಡ್ತಾರೆ. Very soon we are coming, 1 or 2 months. ಈಗ ನಾವು ಸರ್ ಜೊತೆ ಮಾತಾಡ್ಕೊಂಡು ಡೇಟ್ ಈಗ ಬೇಗನೆ ಅನೌನ್ಸ್ ಮಾಡ್ತೀವಿ. Very soon will come out. ಇದ್ರ ಮೇಲೆ ನಾವು ಸ್ಟಾರ್ಟ್ ಮಾಡಿರೋದು ಸರ್.
ಈ ಟೈಟಲ್ ಗಾರ್ಗಾ ಮತ್ತೆ ಏನು ಹೇಳಕ್ ಹೊರಟಿದ್ದೀರಿ?
Sir, Gharga, it's a place name, ಒಂದು ಊರ ಹೆಸರು, it's a fictional name. ಈಗ ನಮ್ದು ಕತೆ ಒಂದು ಊರಲ್ಲಿ ನಡೆಯೋದು. ಈಗ ಕ್ರೈಮ್, ಈಗ ನೋಡ್ಬೇಕಾದ್ರೆ ಕ್ರೈಮ್ ಥ್ರಿಲ್ಲರ್, ಹಾರರ್ ಜಾನರ ಅಂತ ಅನ್ಸ್ಬೋದು. Actually it's an adventurous drama. ಒಂದು ಅಡ್ವೆಂಚರ್ ಮೇಲೆ, ಒಂದು ಸಸ್ಪೆನ್ಸ್ ಮೇಲೆ. ಅದು ನೀವು ಕ್ರೈಮ್ ತರಾರು ನೋಡ್ಬೋದು, ಹಾರರ್ ತರಾರು ನೋಡ್ಬೋದು. Climax will answer you what is the genre.
Land of shadow ಅಂತಿದೆ.
ಹಾ.
ಸೊ ಶಾಡೋ ಯಾವ ಇದ್ರ ಮೇಲೆ ಕ್ಯಾರಿ ಆಗುತ್ತೆ?
ಸರ್, ಲ್ಯಾಂಡ್ ಆಫ್ ಶಾಡೋ, ನಾವು ಶಾಡೋ ಯಾವ ತರನೂ ಆಗ್ಬೋದು. See, it can be a negative shadow, it can be a positive shadow. Sometimes ನಮ್ಮ ಶಾಡೋನು ನಾವು ಎದುರ್ಕೊಂಡ್ಬಿಡ್ತೀವಿ. So the land of shadows, so ಆ ಲ್ಯಾಂಡ್ ಅಲ್ಲಿ ಯಾವ ತರ ನೆರಳುಗಳು, it may be dark, it may be good, ಗೊತ್ತಿಲ್ಲ. ಅದು ಸಿನಿಮಾ ನೋಡಿದಾಗ ನಮ್ಗೆ ಇನ್ನ ನೀಟಾಗಿ ಕ್ಲಾರಿಟಿ ಸಿಗುತ್ತೆ. ಸಿನಿಮಾನಕ್ಕಿಂತ ಸರ್, ಈಗ ಫ್ಯೂಚರ್ ಡೇಸ್ ಅಲ್ಲಿ ಇವತ್ತು ಹೆಂಗೆ ನಾನು ಒಂದೊಂದು ಕಂಟೆಂಟ್ ಬಿಟ್ಟೆ, ನಾನು ಏನು ಹೌಸ್ ಇಟ್ಕೊಳ್ಳಲ್ಲ ಸರ್ ಈ ಸಿನಿಮಾಲಿ. ಬಿಫೋರ್ ರಿಲೀಸ್ ನಾನು ಎಲ್ಲ ನಿಮ್ಮ ಮುಂದೆ ಇಡ್ತೀನಿ, ಪ್ರತಿಯೊಂದು ಕಂಟೆಂಟ್, ಪ್ರತಿಯೊಂದು ಇದು. Then you will know whether to watch the film or not. ಈಗ ರಿಲೀಸ್ ಆದ್ಮೇಲೆ ಅಯ್ಯೋ ನಾನು ಸಿನಿಮಾಗೆ ಬಂದಿಲ್ಲ, ಯಾಕೆ ನೋಡ್ತಾರೆ ಸರ್?
ಕಂಟೆಂಟ್ ಫಸ್ಟ್ ಮಾತಾಡಬೇಕು. ಆ ಕಂಟೆಂಟ್ ಮಾತಾಡೋಕ್ಕೆ ನಾನು ಬರೀ ಒಂದು ಟ್ರೇಲರ್ ಅಥವಾ ಒಂದು ಗ್ಲಿಮ್ಸಸ್ ಸಾಕಾಗಲ್ಲ. ಯಾಕಂದ್ರೆ ಈಗ ನಾನು ಒಬ್ಬ ಆಡಿಯನ್ ಆಗಿ ನೋಡ್ತೀನಿ. ಈಗ ಡಿಜಿಟಲ್ ಮಾರ್ಕೆಟ್ ಡೈಲಿ ಸ್ಕ್ರಾಲ್ ಮಾಡಿದ್ರೆ ಸರ್, 5 ಸಿನಿಮಾ 6 ಸಿನಿಮಾ ಬರುತ್ತೆ. ಈಗ ನಾನೊಬ್ಬ ಆಡಿಯನ್ ಆಗಿ, ಒಬ್ಬ ಫಿಲಮ್ ಮೇಕರ್ ಆಗಿ ಎಷ್ಟು ಸಿನಿಮಾ ನಾನು ನೋಡ್ತಾ ಇದ್ದೀನಿ? ಈಗ ನಾವೆಲ್ಲ ಇಷ್ಟು ಜನ ಇದ್ದೀವಿ, ನಾವು ಎಷ್ಟು ಸಿನಿಮಾ ನಾವು ನೋಡ್ತಾ ಇದ್ದೀವಿ? ನಾವು ನೋಡ್ತಾ ಇಲ್ಲ ಸರ್. ಎಲ್ಲೋ ಒಂದು ಸಿನಿಮಾ ಸೌಂಡ್ ಆಗ್ತದೆ, ಚೆನ್ನಾಗಿ ಹೋಗ್ತಿದೆ ಅಂತ ಮೌತ್ ಟಾಕ್ ಬರುತ್ತೆ, ನಾವು ಹೋಗ್ತೀವಿ ಸರ್. ಇಲ್ಲ ನಾವು ಹೋಗಲ್ಲ ಸರ್, ಹೌದಾ ಚೆನ್ನಾಗಿ ಬಿಟ್ಬಿಡ್ತೀವಿ. ಹಿಂಗಿರ್ಬೇಕಾದ್ರೆ ಸೊ we decided content ಆಚೆಗೆ ಬಿಟ್ಬಿಡೋಣ, ಏನೇನಿದೆ ಎಲ್ಲ ತೋರಿಸ್ತೀನಿ ಸರ್. ಸಿನಿಮಾಲಿ ಬಂದು ನಿಮ್ಗೆ ಏನ್ ಸಿಗುತ್ತೆ ಅನ್ನೋದು ಸಿನಿಮಾಲೇ ತೋರಿಸುತ್ತೆ. ಈ ಪಾಯಿಂಟ್ ಆಫ್ ಈಗ ಸ್ಟಾರ್ಟ್ ಸರ್. ಯಾಕಂದ್ರೆ ಏನಾದ್ರು ಇದ್ದಿದ್ರೆ ಲೈಕ್ ಇನ್ನೂ ಚೆನ್ನಾಗಿರೋದು. We are starting from today, will see like ಹೆಂಗ್ ಹೋಗುತ್ತೆ.
ಎಷ್ಟು ಸಾಂಗ್ಸ್ ಇದೆ? ಸಿನಿಮಾದಲ್ಲಿ ಇಬ್ರು ಇದ್ದಾರೆ, ಗುರುಕಿರಣ್ ಮತ್ತು ಆರ್.ಪಿ. ಪಟ್ನಾಯಕ್. ಸೊ ಯಾರ್ಯಾರು?
ಸರ್, 3 ಸಾಂಗ್ ಇದೆ. ಒಂದು ಶಿವನ್ ಸಾಂಗ್ ನಾವು ಸ್ಟಾರ್ಟ್ ಶೂಟ್ ಬಿಫೋರ್ ಹೋಗಿನ ಮುಂಚೆನೆ ಶಿವನ್ ಸಾಂಗ್ ಇದೆ ನಾವು ಶೂಟಿಂಗ್ ಸ್ಟಾರ್ಟ್ ಮಾಡಿದ್ದು. ಆ ಶಿವನ್ ಸಾಂಗ್ ಶೂಟ್ ಮಾಡಿ ನಾವು ಇಮಿಡಿಯೇಟ್ ಲಾಂಚ್ ಮಾಡ್ತೀವಿ ಅದನ್ನ. ಅದು title launch come Shivan launch 2020 Ashoka hotel ಮಾಡಿದ್ವಿ ನಾವು. ಸೊ ಅದು ಗುರು ಸರ್ ಮಾಡ್ತಾರೆ ಕಂಪ್ಲೀಟ್ ಆಗಿ ಕಂಪೋಸಿಷನ್. ಅದಾದ್ಮೇಲೆ ಈಗ ಲವ್ ಸಾಂಗ್ ನೀವೇನ್ ನೋಡ್ರಿ, ಇದು ಕಂಪ್ಲೀಟ್ RP Patnaik sir ಮಾಡಿರೋದು ಮೆಲೋಡಿ ಇದು. ಇನ್ನೂ ಒಂದು ಸಾಂಗ್ ಇದೆ, I think January ಅಲ್ಲಿ ಅದು ರಿವೀಲ್ ಮಾಡ್ತೀವಿ
ಯಾರು ಮ್ಯೂಸಿಕ್ ಅಂತ ಆಮೇಲೆ.
ಹುಡುಗಿ ಗ್ಲಾಮರ್ ಆಗಿರುತ್ತೆ.
ಸರ್. ನೀವು ಇನ್ನೊಂದು ಅದಾದ್ಮೇಲೆ ಇನ್ನೊಂದು VT play ಮಾಡಿಸ್ತೆ ನೀವು, ಅಲ್ಲಿ ಕಂಪ್ಲೀಟ್ಲಿ ಡಾರ್ಕ್ ಶೇಡ್ ಇದೆ. ಈ ಸಾಂಗ್ ಮಾತ್ರ ನಿಮಗೆ ಗ್ಲಾಮರಸ್ ಆಗಿ ಕಾಣಿಸಿದ್ದು. ಬಟ್ ನಾನು ಯಾವಾಗ ಕ್ಯಾರೆಕ್ಟರ್ಸ್ ನ ತೋರ್ಸ್ಕೊಂಡ್ ಬಂದೆ ಅಲ್ಲಿ ನಿಮ್ಗೆ ಯಾವ್ದು ಗ್ಲಾಮರಸ್ ಆಗಿ ಕಾಣಿಸಲ್ಲ sir. Even though the heroine she is looking dark ಅಲ್ವಾ? ಸೊ ಹಂಗಾಗಿ ಅದಕ್ಕೆ ನಾನು ಆ ಕ್ಯಾಸ್ಟಿಂಗ್ ವಿಡಿಯೋನ ಪ್ಲೇ ಮಾಡಿಸಿದ್ದು. It's not a glamorous or a love story, it's a adventurous drama. ಆ ಅಡ್ವೆಂಚರಸ್ ಡ್ರಾಮಾದಲ್ಲಿ ಒಂದು ಫಿಕ್ಷನಲ್ ಕತೆ ನಾವೆಲ್ಲರೂ ಮಾಡ್ಕೊಂಡಿರ್ತೀವಿ. ಒಂದು ಆಡಿಯನ್ಸ್ಗೆ ನಾವ್ ಏನ್ ಹೇಳ್ಬೇಕು, ಏನ್ ಮಾಡ್ಬೇಕು, ಆ ಇದ್ರ ಮೇಲೆ ಮಾಡ್ಕೊಂಡ್ ಬಂದಿದ್ದೀವಿ ಸರ್.
ಅಡ್ವೆಂಚರಸ್ ಅಂತಂದಾಗ ನಿಧಿಯೇ ಸುತ್ತ ಜಾಸ್ತಿ ಸ್ಕೋಪ್ ಇದೆ ಅಂತ.
ಸರ್, ಅಡ್ವೆಂಚರ್ ಅಂದಾಗ ನಿಧಿ ಅಂತಾನೆ ಬರಲ್ಲ
ಬಹುತೇಕ ಅನಿಮಲ್ ವಿಜುವಲ್ಸ್ ಎಲ್ಲ ನೋಡಿದಾಗ ಅದು ಇಂಪ್ಯಾಕ್ಟ್ ಆಗುತ್ತೆ.
ಸರ್. ಈಗ ಅಡ್ವೆಂಚರ್ ಅಂದಾಗ ಏನಾಗುತ್ತೆ, ಒಂದು ಜಾಗಕ್ಕೆ ಇರ್ಬೋದು. ಈಗ KGF ನಾವು ನೋಡ್ಬೋದು, ಅದೊಂದು ಸ್ಥಳಕ್ಕೆ ಇದ್ ಮಾಡ್ತಾರೆ, ಅದು ನಿಧಿ ಅಂತ ನಾವ್ ಹೇಳಕ್ ಬರಲ್ಲ. ಕಾಂತಾರ ನೋಡಿದಾಗ ಆ ಪ್ಲೇಸ್ ಉಳಿಸ್ಕೊಳಕ್ ಮಾಡ್ತಾರೆ. Again it's an adventure drama. ಅದ್ರಲ್ಲಿ ನಮ್ಮ ಒಂದು ಡಿವೋಷನಲ್ ಕಂಟೆಂಟ್ ನ ಒಂದು ಎಂಪವರ್ಡ್ ಆಗಿದೆ. ಸೊ ನಂದ್ರಲ್ಲೂ land of shadows exactly. So ಅದ್ರ ಮೇಲೆ ನಡೆಯಂತ ಒಂದಿದು
ಇದೇನು ಟೋಟಲಿ ಫಿಕ್ಷನಲ್ಲ ಅಥವಾ ಏನಾದ್ರು?
ಸರ್. 100ಕ್ಕೆ 100% ಫಿಕ್ಷನಲ್ ಸರ್. ಇದು ಯಾವುದೋ ಒಂದಿಂದ ಇನ್ಸ್ಪೈರ್ ಆಗಿರೋದಾಗ್ಲಿ ಏನೂ ಅಲ್ಲ, ಇದು ನಾವು ಮತ್ತೆ ನಮ್ಮ ಟೀಮ್ ಸೇರ್ಕೊಂಡು ಮಾಡಿರೋಂಥ ಕತೆ.
ನಾಯಕ ಏನೋ ಶೋಧನೆ ಮಾಡ್ತಾನೆ ಅಂತ ನಾವು ಗೊತ್ತಾಯ್ತು. ಆ ಶೋಧನೆನೂ ಫಿಕ್ಷನ್ ಅಲ್ಲ.
ಯಾವ ಶೋಧನೆನೂ ಫಿಕ್ಷನ್ ಅಲ್ಲ ಸರ್. ಆಮೇಲೆ ಈಗ ಎಲ್ಲ ಕಂಪ್ಲೀಟ್ಲಿ ಫಿಕ್ಷನ್, ಯಾವ್ದು ರಿಯಾಲಿಟಿ ಅಲ್ಲ. ಅಂದ್ರೆ ಈಗ ಕತೆಗೆ ಈಗ ಫಾರ್ ಎಕ್ಸಾಂಪಲ್ ನಾವು ಒಂದು ಕ್ಯಾರೆಕ್ಟರ್ಸ್ ಬರ್ದಾಗ, ಈಗ ಒಬ್ಬ ಪ್ರೊಟಗನಿಸ್ಟ್ ನಾವು ಸ್ಟಾರ್ಟಿಂಗ್ ಮಾಡಿದಾಗ ಏನಾಗುತ್ತೆ, ಓಕೆ ಅವ್ನ ಕ್ಯಾರೆಕ್ಟರ್ ಹಿಂಗ್ ಟ್ರಾವೆಲ್ ಆಗುತ್ತೆ ಎಂಡ್ಗೆ, ಆ ಕ್ಯಾರೆಕ್ಟರ್ ಜೊತೆ ಯಾರ್ಯಾರು ಜಾಯಿನ್ ಆಗ್ತಾರೆ, so what the struggles he'll face in the future. ಸರಿ, ಅದೇ ಕತೆ ನಾವೆಲ್ಲರೂ ಹೇಳೋದು, ಆ ಇದ್ರ ಮೇಲೆ ಇರೋದು ಸರ್.
ಸ್ಟಾರ್ ಕಾಸ್ಟ್
ಸರ್, ನಾನು ಅದನ್ನೇ ಹೇಳಿದೆ, ನಾನು 2020 ಮಾಡಿದಾಗ ನಾನು ಏನೂ ಅಲ್ಲ, ನಾನು ಯಾರಿಗೂ ಪರಿಚಯನೂ ಇರಲಿಲ್ಲ. ನನ್ನ ಮೇಕಿಂಗ್ ಈಗ ಅಟ್ಲೀಸ್ಟ್ ನಾನು ಈ ವಿಡಿಯೋ ನೋಡ್ಕೊಂಡು ಒಂದು ಪ್ರೊಡ್ಯೂಸರ್ ಹತ್ರ ಒಂದು ಸ್ವಲ್ಪ ಅಡ್ವಾನ್ಸ್ ಇಸ್ಕೋಬಹುದು. ಅವತ್ತಿರಲಿಲ್ಲ. ಅವತ್ತು ರಾಮ್ ಪ್ರಸಾದ್ ಸರ್ಗೆ ನಾನು ಈ ವಿಷನ್ ಹೇಳಿದಾಗ, ನಾವು ತೆಲುಗು ಮತ್ತೆ ತಮಿಳಿಂದೆಲ್ಲ ನಾವು ಒಂದು ಪ್ಯಾನ್ ಇಂಡಿಯಾ ಅನ್ನೋದು ಒಂದು ಏನಿದೆ, ಅದು ಪ್ಯಾನ್ ಇಂಡಿಯಾ ಅನ್ನೋ ವರ್ಡ್ ಇರಲಿಲ್ಲ ಆಗಷ್ಟೇ. ಬಟ್ ನಾವು ರಿಮೇಕ್ ಕೊಡೋ ಬದಲು ವೀಲ್ ರಿಲೀಸ್ the film ಅನ್ನೋದು ಒಂದು ಪ್ಲಾನ್ ಇತ್ತು. ತೆಲುಗು ಅಂಡ್ ತಮಿಳೆಲ್ಲ ನಾವು ಮಾಡೋಣ ಅಂತ. ಇದಕ್ಕೆ ಏನ್ ಮಾಡೋದು, ನಾವು ಬರೀ ನಾವು ಹೇಳ್ತಾ ಇದ್ವಿ, ಸರ್ ಸಾಯಿ ಕುಮಾರ್ ಸರ್, ಏ ನಂಗೆ ಪರಿಚಯ ಇರು ಮಗ ಫೋನ್ ಮಾಡ್ತೀನಿ ಸರ್, ಸ್ವಲ್ಪ ಏ ಅವ್ರು ನಂಗೆ ಪರಿಚಯ. So it was easier for me to bring all this cast.
ಒಟ್ಟು ಎಷ್ಟು ದಿನ ಶೂಟಿಂಗ್ ಆಗಿದೆ, ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ?
Sir, ಒಂದು 60 to 65 days shoot ಮಾಡಿದ್ದೀನಿ ಸರ್. ನಾನು ಅತಿರಪಳ್ಳಿ ಫಾಲ್ಸ್ ಕೇರಳಲ್ಲಿ ಅಲ್ಲಿ ಶೂಟ್ ಮಾಡಿದ್ದೀವಿ. ಅದಾದ್ಮೇಲೆ ಚಿಕ್ಕಮಂಗ್ಳೂರಲ್ಲಿ ಮನೆಗಳ ಎಪಿಸೋಡ್ಸ್ ಎಲ್ಲ ಚಿಕ್ಕಮಂಗ್ಳೂರಲ್ಲಿ ಶೂಟ್ ಮಾಡಿರೋದು. ದಾಂಡೇಲಿಲಿ ಆಕ್ಚುಲಿ ನಾವು ಇಲ್ಲಿ ನಾವು ಫಾರೆಸ್ಟ್ ಅಂತ ಪಾಯಿಂಟ್ ಆಫ್ ವ್ಯೂ ನಾವೀಗ ಬ್ಯಾಂಗ್ಳೂರ್ ಸರೌಂಡಿಂಗ್ಸ್ ನೋಡಿದ್ರೆ ನಮಗೆ ಫಾರೆಸ್ಟ್ ಇಲ್ಲ. ಈಗ ಈ ನವಡೇಸ್ ನಾವು ಏನ್ ಮಾಡ್ತಾ ಇದೀವಿ, ತುಂಬಾ HMTಗೆ ಹೋಗ್ತೀವಿ, ಇಲ್ಲ ಯಾವ್ದಾದ್ರು ಸಪೋಟ ಗಾರ್ಡನ್ ಹೋಗಿ ಫಾರೆಸ್ಟ್. ಬಟ್ ಈ ಸಿನಿಮಾ ಶೂಟಿಂಗ್ ಕಂಪ್ಲೀಟ್ ನಾವು ಆಗುಂಬೆ ಮತ್ತೆ ದಾಂಡೇಲಿ ಶೂಟ್ ಮಾಡ್ತೀವಿ. ಕಂಪ್ಲೀಟ್ ನೈಟ್ ಎಪಿಸೋಡ್ ಆಗಿರ್ಬೋದು, ಡೇ ಎಪಿಸೋಡ್ ಆಗಿರ್ಬೋದು. ನಾವು ಪರ್ಮಿಷನ್ ಇಲ್ಲ ಅಂದ್ರೂ ಅದು ನೀವು ಪ್ರೊಡ್ಯೂಸರ್ನ ಕೇಳಿ ಅವ್ರು ಹೆಂಗ್ ಕೊಡ್ಸಿದ್ರು ಅಂತ. ಅವ್ರು ಪರ್ಮಿಷನ್ ಕೊಡ್ಸಿದಾರೆ ನಮಗೆ, ನಾವು ಶೂಟ್ ಮಾಡಿದೀವಿ. ಕಂಪ್ಲೀಟ್ ದಾಂಡೇಲಿಲೇ ಶೂಟ್ ಮಾಡಿದೀನಿ, ಆಗುಂಬೆಲೆ ಶೂಟ್ ಮಾಡಿದೀನಿ. ಅದಾದ್ಮೇಲೆ ಬ್ಯಾಂಗ್ಳೂರಲ್ಲಿ ಸ್ವಲ್ಪ ಎಪಿಸೋಡ್ಸ್ಗಳು, ಈ ಪಬ್ ಎಪಿಸೋಡ್ಸ್ ಎಲ್ಲ ನಾವು ಬ್ಯಾಂಗ್ಳೂರ್ ಶೂಟ್ ಮಾಡಿದ್ವಿ. ಈ ಸಾಂಗ್ ನೀವು ಈಗ ಏನ್ ಇದು ನೋಡಿದ್ರೆ ಇದು ಮಂಗಳೂರಲ್ಲಿ ಮಾಡಿರೋದು, ಉಡುಪಿ ಮತ್ತೆ ಮಂಗಳೂರು ಬೀಚ್ ಇದ್ರಲ್ಲಿ.
ಓವರಾಲ್ ಬಜೆಟ್ ಅಪ್ರಾಕ್ಸ್ ಆಗಿದೆ ಅನ್ಸುತ್ತೆ.
ಸರ್, ಬಜೆಟ್ ಸ್ವಲ್ಪ ಲಿಮಿಟೇಷನ್ ಜಾಸ್ತಿ ಇಟ್ಟೆ ಹೋಗಿದೆ. ಯಾಕಂದ್ರೆ ನೀವೆಲ್ಲ ನೋಡಿರ್ಬೋದು, ಅಶೋಕ ಹೋಟ್ಲಲ್ಲಿ ನಂಗೆ ಇವರು 30 ಲಕ್ಷ ರೂಪಾಯಿ ಅಂತ ನಂಗೆ ಬಜೆಟ್ ಕೊಟ್ಬಿಟ್ಟು ಅವತ್ತು ಲಾಂಚ್ಗೆ 20 ಲಕ್ಷ ರೂಪಾಯಿ ಖರ್ಚು ಮಾಡ್ತಾರೆ.
ನೀವು ಅದೇ ಬುದ್ಧಿವಂತರು, ಫಸ್ಟ್ ಹೇಳ್ಬಿಟ್ಟಿದ್ದಾರೆ.
ಸರ್, ನನಗೆ ಗೊತ್ತಲ್ಲ ಸರ್, ನಾನು ಇವ್ರಿಗೆ ಕತೆ ಹೇಳಕ್ ಹೋಗ್ತಾ ಇದೀನಿ ಅಂತ ಇಬ್ರು ಮೂರು ಜನ ಕೇಳಿದಾಗ, ರಾಮ್ ಪ್ರಸಾದ್ ಸರ್ ಅವ್ರ ಹತ್ರ ಕತೆ ಹೇಳಕ್ ಹೋಗ್ತಿದ್ಯಾ, ಏ ನಿನ್ನ ಚೇರಿನ ಕಲಿಸ್ಬಿಟ್ಟು ಅವ್ರು ಕೂತ್ಕೊಂಡ್ಬಿಡ್ತಾರೆ ಅಂತೆಲ್ಲ ಹೇಳಿದ್ರು. ಆ ಬೈದ ಮೇಲೆ ನಾನು ಹೋಗಿದ್ದು. ಇದ್ರಲ್ಲಿ ನಾನು ಏನ್ ಮಾಡಿದೆ, ನಂಗೆ ಎಲ್ಲೂ ಟ್ರ್ಯಾಪ್ ಅಲ್ಲಿ ಸಿಗಾಕೋಕೆ ಇಷ್ಟ ಇರ್ಲಿಲ್ಲ ಸರ್, ಯಾಕಂದ್ರೆ ನಂಗೆ ಗೊತ್ತಿಲ್ಲ ಅವ್ರು ಯಾರು ಅನ್ನೋದು. ಸೊ ಇದ್ರಲ್ಲಿ ನಾನು ವಾಪಸ್ ಹೊಡೆದಾಗ ಅವ್ರು ಏನ್ ಮಾಡಿದ್ರು, ಅವ್ರು ನೀಟಾಗಿ ಮಾಡ್ಕೊಂಡು ಹೋಗ್ತಾರೆ ಅಂತ ಎಲ್ರಿಗೂ ಗೊತ್ತು. ಬಟ್ ಎಲ್ಲಾರು ಹೇಳ್ತಾ ಇದ್ರು ಸರ್, ಅವರು ಫುಲ್ ಕಂಟ್ರೋಲ್ ತಗೊಂಡ್ಬಿಡ್ತಾರೆ, ಹೆಂಗ್ ಮಾಡ್ತಾರೆ ಸರ್. ಇವತ್ತು ಸರ್ ನಾನು ಅವ್ರ ಮುಂದೆನೂ ಹೇಳ್ತೀನಿ ಎಲ್ಲ, ನಾನು ಶೂಟ್ಗೆ ಹೋದ್ರೆ ಸರ್ ರಾಮ್ ಪ್ರಸಾದ್ ಸರ್ ಇಲ್ಲಿಯವರೆಗೂ ಶೂಟ್ ಬಂದಿಲ್ಲ ಸರ್. ಫೋನ್ ಮಾಡ್ತಾರೆ, ಮಗ ಮುಗಿತಾ ಮಗ ಅಂತಾರೆ. ಕೆಲವು ಟೈಮ್ ನಾನೇ ಫೋನ್ ಮಾಡ್ತೀನಿ, ಸರ್ ಯಾಕೋ ಕಾಲ್ ಶೀಟ್ ಇವತ್ತು ಎಕ್ಸ್ಟೆಂಡ್ ಆಗಂಗಿದೆ, ಓಕೆನಾ ಸರ್? ಮಗ ಆರಾಮಾಗಿ ಮಾಡು, ನಾಳೆ ನೀಟಾಗಿ ತೋರಿಸು. ಇಷ್ಟು ಬಿಟ್ರೆ ನಂಗೆ ಆ ಫ್ರೀಡಮ್ ಕೊಟ್ಟಿರೋದಕ್ಕೆ ಇವತ್ತು ಈ ಸಿನಿಮಾ ನಾವು ಲೇಟ್ ಆದ್ರೂ ನಾವು ಏನ್ ಪ್ರೊಜೆಕ್ಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ ಅವತ್ತು, ಅದು ಇವತ್ತು ನಂಗೆ ಸಿಕ್ಕಿದೆ ಅಂತ ನಾನು ಅನ್ಕೊಂತೀನಿ.
ಡೈರೆಕ್ಟರ್ ಸಾಂಗ್ ಇದ್ದಾಗಲೇ ಕೇಳಿದೆ, ಇಲ್ಲಿ ಅರುಣ್ನ ಸ್ವಲ್ಪ ಅವಾಯ್ಡ್ ಮಾಡಿದ್ದಾರೆ ಯಾಕೆ?
ಸರ್, ನೀವು ಅದೇ ನನ್ನ ಕ್ಯಾಸ್ಟಿಂಗ್ ಇದ್ರಲ್ಲಿ ತೋರಿಸ್ತಾ ಅರುಣ್ ಒಂದು ಶೇಡ್ ಇತ್ತು, ಅಂದ್ರೆ it's a different shade, but song ಅಲ್ಲಿ ಬಂದಾಗ ಇನ್ನೊಂದು ಶೇಡ್ ಬರುತ್ತೆ. ಸೊ ನನಗೆ ಆಕ್ಚುಲಿ ನಾನೇನ್ ಮಾಡಿದೆ, ಈ ಗ್ಲಿಮ್ಸಸ್ ಯೂಟ್ಯೂಬ್ ಬಿಡ್ಬೇಕಾದ್ರೆ ಕೆಲವು ಶಾರ್ಟ್ಸ್ಗಳನ್ನ ನಾನು ಬೇಕು ಅಂತಾನೆ ಹೈಡ್ ಔಟ್ ಮಾಡಿದೆ. ಈಗ ಬರೀ ಅವ್ರ ಹೀರೋಯಿನ್ ಪಾಯಿಂಟ್ ಆಫ್ ವ್ಯೂ ಒಂದು ಮೆಲೋಡಿ ಟ್ರ್ಯಾಕ್ ಅಲ್ಲಿ ಬಿಡೋಣ, ಒಂದು ಅಗೋರಿ ಸಾಂಗ್ ಬಿಟ್ಟಿದ್ವಿ, ಈಗ ಒಂದು ಮೆಲೋಡಿ ಟ್ರ್ಯಾಕ್ ಅಲ್ಲಿ ಬಿಡೋಣ. ಆ ಶೇಡ್ ಒಂದು ಟೀಸರ್ ಟ್ರೈಲರ್ ಬಂದಾಗ ಇದು ನೋಡಿದ್ರೆ ಜನಕ್ಕೂ ತಗೊಳಕ್ಕೆ ರಿಸೀವ್ ಮಾಡಕ್ಕೆ ಈಸಿ ಆಗುತ್ತೆ. ಈಗ ಸಡನ್ ಆಗಿ ನಾನು ಇದೊಂದು ಶೇಡ್ ಅದೊಂದು ಶೇಡ್ ಅನ್ನ ಜನ ಡಸಂಟ್ ನೋ ಸರ್, ಯಾಕೆ ಗಾರ್ಗ ಏನು ಅದ್ರಲ್ಲಿ ಇವ್ನು ಎಷ್ಟು ಶೇಡ್ ಮಾಡ್ತಾರೆ. ಒಂದು ಟೀಸರ್ ಏನೋ ಒಂದು ಬಂದಾಗ it will be easier for them to recognise Arun ಅಂತ ಅನ್ಸ್ತು. ಸ್ವಲ್ಪ ಆದಷ್ಟು ಬೇಕು ಅಂತಾನೆ ನಾನು ಈ ಸಾಂಗ್ ಅಲ್ಲಿ ಪರ್ಟಿಕ್ಯುಲರ್ ಅವಾಯ್ಡ್ ಮಾಡಿದ್ದೀನಿ ಸರ್.
ಝೀಗೆಲ್ಲ ಸೇಲ್ ಆಯ್ತು ಅಂದಾಗ ಅವ್ರ ರೆಸ್ಪಾನ್ಸ್ ಏನು?
Sir, it's not response. Response ಅವರು OTT channel ಅಲ್ಲಿ ಬಂದ್ಮೇಲೆ ಬರುತ್ತೆ ನಮಗೆ. ಈಗ ಒಂದು ದುಡ್ಡು ಕೊಟ್ಟಿದ್ದಾರೆ ಸರ್.
ಅವ್ರ ಟೀಮ್ ನೋಡಿರ್ತಾರೆ.
ಅದು ಹೆಂಗಾಯ್ತು ಅಂದ್ರೆ, ನಾನು almost 2 years before sir, 2 years before ಒಂದು ಟ್ರೇಲರ್ ಕಟ್ ಮಾಡ್ತೀನಿ ಸರ್. ಆಕ್ಚುಲಿ ಈ ಸಿನಿಮಾಗೆ ನನ್ನ ಎಡಿಟರ್ ಆಗಿ ಮಾಡಿದ್ದು ರಾಮ್ ಪ್ರಸಾದ್ ಸರ್. ಅದು ನಾನು ಓಪನ್ ಆಗಿ ಹೇಳ್ತೀನಿ, ಯಾಕೆ ನಾನು ಆನಿಮೇಷನ್ ಬ್ಯಾಕ್ಗ್ರೌಂಡ್ ಇಂದ ಬಂದು ನನ್ಗೆ ಎಲ್ಲ ಸ್ಕಿಲ್ಸ್ ಗೊತ್ತಿದ್ರು ನಾ ಒಬ್ರು ಸೋ ಕಾಲ್ಡ್ ಒಬ್ರು ದೊಡ್ಡ ಎಡಿಟರ್ನೇ ಇರ್ತಾರೆ. ನಾನು ಆಫೀಸಲ್ಲಿ ಎಡಿಟ್ ಮಾಡೋದು ನಾನು ನೋಡ್ಬಿಟ್ಟು ನಾನು ನನ್ನ ಪಾಯಿಂಟ್ ಆಫ್ ವ್ಯೂ ಮಾಡ್ತೀನಿ. ಮಗ ನೀನೇ ಸಖತ್ತಾಗಿ ಮಾಡ್ತೀಯ, ಮಾಡು ಮಗ ಅಂತಾರೆ. ಸೊ ಅಲ್ಲಿ ನಾನು ಏನ್ ಮಾಡ್ತೀನಿ, ನಾನು ಶೂಟ್ ಮಾಡೋದು ನಾನು ಎಡಿಟ್ ಮಾಡ್ಕೊಂಡು ಬರ್ತೀನಿ. ಇವತ್ತು ನನ್ನ ಸಿನಿಮಾ ಎಲ್ಲ ನಾನು ಎಡಿಟ್ ಮಾಡ್ತೀನಿ. ಅದು ನನಗೆ ಗಾರ್ಗಲ್ ಕೊಟ್ಟಿರೋ ಒಂದು ಕಾನ್ಫಿಡೆನ್ಸ್. ಸೊ ಆ ಇದರಲ್ಲಿ ನಾವು ಟ್ರೇಲರ್ ಕಟ್ ಮಾಡ್ತೀನಿ ಸರ್. ಆ ಟ್ರೇಲರ್ ಅಷ್ಟೇ ನಾವು ತೋರಿಸಿದ್ದು. ಆ ಟ್ರೇಲರ್ ಹಿಂಗೆ ಕಳಿಸ್ತೀವಿ. ಈಗ ನಮಗೊಂದಷ್ಟು ಜನ ಮೀಡಿಯೇಟರ್ಸ್ ಇರ್ತಾರೆ, ನಾವು ಬಿಸ್ನೆಸ್ ಮಾಡ್ತೀವಿ, ನಾವು ಹಂಗ್ ಮಾಡ್ತೀವಿ. ಸೊ ಅವ್ರಿಗೆ ಕಳಿಸ್ತಾರೆ ಸರ್. ನನ್ನ ಪ್ರಕಾರ ಒಂದು ವಾರ 2 ವಾರದಲ್ಲಿ ನಮಗೆ ಬಾಂಬೆಯಿಂದ ಒಂದು ಕಾಲ್ ಬರುತ್ತೆ, ಒಂದು ಏಜೆನ್ಸಿ ಸಾಜಿದ್ ಕುರೇಶಿ. ಸಾಜಿದ್ ಕುರೇಶಿ ಅವರು ಇಲ್ಲ, we want to buy this film ಅಂತ ಬರ್ತಾರೆ. ಸೊ ಓಕೆ ಏನು ಅಂತ ಅವ್ರ ಬಿಸ್ನೆಸ್ ರಾಮ್ ಪ್ರಸಾದ್ ಸರ್ ಚೆನ್ನಾಗಿ ಗೊತ್ತಿದೆ. ಸೊ ನಾನು ಹೇಳೋದು ಏನು ಅಂದ್ರೆ ಸರ್, ಸಿನಿಮಾ ಈಗ ಬಿಸ್ನೆಸ್ ಆಗ್ತಾ ಇಲ್ಲ, ಒಬ್ಬ ಡೈರೆಕ್ಟರ್ ಬಿಸ್ನೆಸ್ ಮಾಡ್ಬೇಕು. ಒಬ್ಬ ಡೈರೆಕ್ಟರ್ ಮಾಡ್ಬೇಕಾದ್ರೆ ಒಂದು ಒಳ್ಳೆ ಸಿನಿಮಾ ಮಾಡಿ ಪ್ರೊಡ್ಯೂಸರ್ ಕೈಲಿ ಕೊಟ್ರೆ ಸರ್, ಪ್ರೊಡ್ಯೂಸರ್ ತಾನಾಗ್ ತಾನೇ ಬಿಸ್ನೆಸ್ ಮಾಡ್ಕೊಂತಾನೆ. ಇಲ್ಲಿ ಏನಂದ್ರೆ the content should talk. ಈಗ ಅವ್ರಿಗೆ ಬೈಯರ್ಸ್ಗೆ ಅನ್ಸ್ಬೇಕಲ್ಲ ಸರ್, ಓಕೆ ನಾನು ಇದು ಮಾಡ್ರೆ ಅಟ್ಲೀಸ್ಟ್ ಇದ್ರಲ್ಲಿ ನಾನೇನೋ ಒಂದು ದುಡ್ಕೊಂತೀನಿ ಅಂತ, ಅದಕ್ಕೆ ಅವ್ರು ತಗೊಂತಾರೆ. ಏ ಇದು ಲಾಟ್ರಿ ಅಂತ ಅಂದಾಗ ರಾಮ್ ಪ್ರಸಾದ್ ಅವ್ರ ಮಗ ಮಾಡ್ತಾರೆ, ಅವ್ರು ಯಾಕೆ ತಗೊಂತಾರೆ? ಸೊ the content ನೋಡಿ ಅವರು ಒಂದು ತಗೊಂಡಿದ್ದಾರೆ, ಒಂದು ಒಳ್ಳೆ ಪ್ರೈಸ್ಗೆ ತಗೊಂಡಿದ್ದಾರೆ. ಸೊ ಪ್ರೊಡ್ಯೂಸರ್ ಖುಷಿಯಾಗಿದ್ದಾರೆ, ನಾವು ಖುಷಿಯಾಗಿದ್ದೀವಿ. ಈಗ ಸ್ಯಾಟಲೈಟ್ ಟಾಕ್ಸ್ ಅಲ್ಲೂ ಇದ್ದಾರೆ, ನೋಡೋಣ ಸರ್, ಒಳ್ಳೆ ಇದೆ.
ಪ್ರೈಸ್ ಏನಂತ ರಿವೀಲ್ ಮಾಡ್ಬೋದು? ಯಾಕೆಂದರೆ ಇನ್ನಷ್ಟು ಟೀಮ್ಗಳಿಗೆ ಹೆಲ್ಪ್ ಆಗುತ್ತೆ, ಸಿನಿಮಾ ಟೀಮ್ಗಳಿಗೆ. ಝೀ ಎಷ್ಟು
Sir, price exactly I can't reveal, ಯಾಕಂದ್ರೆ ನಂದು ಒಂದು ಅವ್ರದ್ದು ಇದಾಗುತ್ತಲ್ಲ, ರಿಕವರಿ ಆಗುತ್ತಲ್ಲ ನಂದು ಸಿನಿಮಾ ಬಜೆಟ್ 100% ನಾನು ರಿವೀಲ್ ಮಾಡ್ತೀನಿ. ಯಾವ ಇದರಿಂದ ಹೆಂಗ್ ಹೆಂಗ್ ಬಂತು, ಆಡಿಯೋ ಯಾವ ಯಾವ ತರ ಬಂತು, ಪ್ರತಿಯೊಂದು ನಾವು ಓಪನ್ ಆಗಿ ನಾನು ಹೇಳ್ತೀನಿ. ಬಟ್ it's too early ಅನ್ಸ್ತು ನನಗೆ ಅದು ಹೇಳಕ್ಕೆ, ಯಾಕಂದ್ರೆ ಇನ್ನೂ 100ಗೆ 100% ಪ್ರೊಡ್ಯೂಸರ್ಗೆ ರಿಕವರಿ ಆಗಿಲ್ಲ. ಅದು ರಿಕವರಿ ಆದ್ಮೇಲೆ I have that confidence to tell ನಾವು ಇಷ್ಟು ಮಾಡಿದೀವಿ ಅನ್ನೋದಕ್ಕೆ.
ಓಕೆ, ಅದೇ ಅದೇ.
ಮತ್ತೆ ಕುಮಾರ್ ಸರ್ ಈ ಸಿನಿಮಾನ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇರೋದು.
ಒಂದ್ ನಿಮಿಷ, ಅವರು ವೇದಿಕೆ ಮೇಲೆ ಬಂದ್ರು.
ನೀವೆಲ್ಲ ಕ್ವಶನ್ಸ್ ಕೇಳ್ತೀರಾ ಅಂತಾನೆ ವಿತ್ ಡಿಸ್ಟ್ರಿಬ್ಯೂಟರ್ ಬಂದ್ಬಿಟ್ಟಿದೀವಿ ಇವಾಗ, ಆಮೇಲೆ ಬೇಗ ರಿಲೀಸ್ ಬರ್ತಾ ಇದೀವಿ ಅಂತ.
ಕುಮಾರ್ ಸರ್ ಬನ್ನಿ ಸರ್.
ಬನ್ನಿ ಸರ್.
ಈ ಸಿನಿಮಾದ
ಸ್ಟ್ರಗಲ್ಸ್ ಅಂತ ಆಕ್ಚುಲಿ ನೈಟ್ ಇಂಡಿಗೋ ಫ್ಲೈಟ್ಸ್ ಎಲ್ಲ ನಿಮ್ಗೆಲ್ಲ ಆಲ್ರೆಡಿ ಗೊತ್ತಿದೆ. ಇವತ್ತು ಈಗಲೂ ಆಕ್ಟ್ ಮಾಡಿರೋಳು ಪಾಪ, ಅವಳಿಗೂ ಆಸೆ ಇತ್ತು ಅವನು ಪ್ರೆಸ್ ಮುಂದೆ ಬರು. ಸಾಯಿ ಕುಮಾರ್ ಸರ್, ರಿಯಾನಾ ಮತ್ತೆ ರಾಘವೇಂದ್ರ ಶ್ರವಣ್ ಮೂರು ಜನನು ಆಕ್ಚುಲಿ ಇವತ್ತು ಪ್ರೆಸ್ ಮೀಟ್ ಅವೈಲೇಬಲ್ ಆಗ್ಬೇಕಾಗಿತ್ತು. See, we don't know, like time ಅಂತಾರಲ್ಲ ಅಷ್ಟೇ. So then I decided, okay, ಸ್ವಲ್ಪ ಕಂಟೆಂಟ್ಸ್ ತೋರಿಸ್ಕೊಂಡು ಮಾತಾಡೋಣ. ಸೊ ನೆಕ್ಸ್ಟ್ 72 ಅವರ್ಸು ಬ್ಯಾಂಗ್ಳೂರಿಂದ ಫ್ಲೈಟ್ಸ್ ಇಲ್ಲ ಇಂಡಿಗೋ.
ನೀವು ಮತ್ತೆ ಬೇರೆ
ಬೇರೆ ಫ್ಲೈಟ್ಸ್ ಇದೆ ಸರ್, ಅವ್ರ ಪ್ರೈಸಿಂಗ್ ನೋಡಿದಿರಲ್ಲ ಸರ್.
ಅಲ್ಲ, ಆಮೇಲೆ ಟಿಕೆಟ್ಸ್ ಎಲ್ಲ ಫುಲ್ಲು ಇಲ್ಲ ಅಂದ್ಮೇಲೆ ಅದು ಟಿಕೆಟ್ ಆಗಿರುತ್ತೆ.
ಕೆಲವ್ರು ಬಿಡ್ತಾ ಇದ್ದಾರೆ. You know the pricing is ₹40,000 per ticket.
ಅವ್ರು ಏನ್ ಮಾಡ್ತಾ ಇದಾರೆ, it's they rising, ಯಾಕಂದ್ರೆ ಡಿಮ್ಯಾಂಡ್ ಆಗೋಯ್ತಲ್ಲ ಸರ್. ಈ ನೀವು ಇರೋದೇ ಏರ್ ಏಷ್ಯಾ, ಏರ್ ಇಂಡಿಯಾ, ಇದು ಸರಿ ಡಿಮ್ಯಾಂಡ್ ಮಾಡ್ತಾ ಇದಾರೆ, ಮಾಡ್ತಾ ಇದಾರೆ. ಹಂಗಾಗಿ ಲಾಸ್ಟ್ ಮೂಮೆಂಟ್ ಅಲ್ಲಿ ಅದು ಕ್ಯಾನ್ಸಲ್ ಆಯ್ತು. ಬಟ್ ನೆಕ್ಸ್ಟ್ ಇದರಲ್ಲಿ I make sure, like ನಮ್ಮ ಕ್ಯಾಸ್ಟ್ ಇಲ್ಲಿ ಏನ್ ನೋಡ್ತಾ ಇದ್ರಿ ಪೋಸ್ಟ್ ಅಲ್ಲಿ, ಅವನ್ನೆಲ್ಲ ನಾವು ಪ್ರೆಸ್ಗೆ ಕರ್ಸ್ತೀವಿ ಸರ್.
ಓಕೆ, ಕುಮಾರ್ ಸರ್.
ಎಲ್ರಿಗೂ ನಮಸ್ಕಾರ. ರಾಮ್ ಪ್ರಸಾದ್ ನಾವು ನಿಮ್ಗೆ ಗೊತ್ತು, ಎಲ್ಲ ಒಳ್ಳೆಯ ಸ್ನೇಹಿತರು. ಜೊತೆಗೆ ನನ್ನ ಮಗನೂ ಅರುಣು ಫ್ರೆಂಡ್ಸ್, ಒಂದೇ ಸ್ಕೂಲ್ ಇಬ್ರು ಓದಂಥವ್ರು. ಅವಾಗಿಂದ ಒಂದು ವಿಶ್ವಾಸದಲ್ಲಿದ್ದೀವಿ. ನಾನು ನಮ್ಮ ಶಶಿ ಹತ್ರ ಈ ಪಿಕ್ಚರ್ ನೋಡೋಕ್ಕಿಂತ ಮುಂಚೆ ಶಶಿ ಒಂದು ಪಿಕ್ಚರ್ ಮಾಡ್ಬೇಕಂತ ಪ್ಲಾನ್ ಮಾಡಿದ್ವಿ. ಒಂದು ಚಿಕ್ಕದಾಗಿ ಅಡ್ವಾನ್ಸ್ ಕೊಟ್ಟಿದ್ವಿ, ದೊಡ್ಡದಾಗಿ ಕೊಡದೇ ಇದ್ರು ಇದು ನೋಡೋಕ್ಕಿಂತ ಮುಂಚೆನೆ ಕೊಟ್ಟಿದ್ವಿ. ಒಂದು ಪ್ರಾಜೆಕ್ಟ್ ಪ್ಲಾನ್ ಮಾಡ್ತಾ ಇದ್ದೀವಿ. ಮೊನ್ನೆ ರಾಮ್ ಪ್ರಸಾದ್ ಅವರು ಒಂದು ಸಾಂಗ್ ಶೂಟ್ ಮಾಡಿದ್ರು, ಭಾಳ ಚೆನ್ನಾಗಿ ಮಾಡಿ ಖರ್ಚು ಮಾಡಿ ಮಾಡಿದ್ದಾರೆ. ಅಲ್ಲಿ ಹೋಗಿ ನೋಡೋದಕ್ಕಿಂತ ನಾವು ಎಡಿಟ್ ಮಾಡಿದ್ಮೇಲೆ ನಿಮ್ಮ ಮುಂದೆ ನೋಡಿದ್ಮೇಲೆ ಅದಕ್ಕೆ ಮ್ಯೂಸಿಕ್ ಎಲ್ಲ ಬಿದ್ಮೇಲೆ ಅದು ಭಾಳ ಚೆನ್ನಾಗಿ ಮಾಡಿದ್ದಾರೆ. ಅಣ್ಣ ರಿಲೀಸ್ ಮಾಡಬೇಕು ಅಂತ, ಪಾಪ ರಿಲೀಸ್ ಮಾಡ್ಕೊಡೋಕ್ಕೆ ನಮ್ಮ ಕೆಲಸ ಇರೋದು. ನಾವು ವಿತರಕರು ಏನು ಮಾಡ್ತೀವಿ, ನಿರ್ಮಾಪಕರು ಪಿಕ್ಚರ್ ಕೊಟ್ಟರೆ ರಿಲೀಸ್ ಮಾಡ್ಕೊಡ್ತೀವಿ. ಫೆಬ್ರವರಿ ರಿಲೀಸ್ ಮಾಡೋಣ ಅಂತ ಒಂದು ಪ್ಲಾನ್ ಇಲ್ಲಿ ಅನ್ಕೊಂಡಿದ್ದೀವಿ. ಡೇಟ್ ಇನ್ನೊಂದು ವಾರದಲ್ಲೋ ಅನ್ನೋದು ಅಂತ ಒಂದು ಸ್ವಲ್ಪ ಸೆನ್ಸರ್ ಆಗಬೇಕು, ಮತ್ತೆ ಅದರ್ ಲ್ಯಾಂಗ್ವೇಜು ರಿಲೀಸ್ ಮಾಡಬೇಕು ಅನ್ನೋ ಉದ್ದೇಶದಿಂದ ತೆಲುಗು, ತಮಿಳು, ಮಲಯಾಳಂ ಮಾಡಬೇಕಾದ್ರೆ ಅದು ಸ್ವಲ್ಪ ಅಲ್ಲಿ ನೋಡ್ಕೊಂಡು ಡೇಟ್ ಮಾಡೋಕೆ ಪ್ಲಾನ್ ಮಾಡ್ತೀವಿ. ಫೆಬ್ರವರಿ ಪಿಕ್ಚರ್ ಬಿಡುಗಡೆ ಮಾಡ್ತೀವಿ.
ಅದಕ್ಕೆ ಇನ್ನು ಆರ್ಕೆಸ್ಟ್ರಾ ಏನು ಖರ್ಚು ಮಾಡಿರ್ಬೇಕು, ಇದಕ್ಕೆ ಏನು ಖರ್ಚು ಮಾಡೋದು ಬೇರೆ. ಏನಕ್ಕೆ ಅಂದ್ರೆ ಆ ಆರ್ ಪಿ ಪಟ್ನಾಯಕ್ ಇದ್ರಿಂದ ನಾನು ಸಿ ಶ್ರೀರಾಮ್ ಕೈಲಿ ಹಾಡಿಸಿ ಇದು ಮಾಡಿದೆ, and it's going very fine.
ಎಲ್ಲ ಲೈವ್ ಇನ್ಸ್ಟ್ರೂಮೆಂಟ್ನ ಹೆಚ್ಚು ಬಳಕೆ ಮಾಡ್ತಾರಲ್ಲ,
Sir, audio company ನಾನು ಲೈವ್ ಮಾಡಲ್ಲ ಹೆಂಗಣ?
ಯಾಕಂದ್ರೆ ಈಗೆಲ್ಲ ಕೆಲವು ದುಡ್ಡು ಕಾಸು ನೋಡ್ಕೊಂಡು ಚೇಂಜ್ ಓವರ್ ಆಗ್ಬಿಟ್ಟು
ಇಲ್ಲ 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 ಇಲ್ಲ, ಪ್ರತಿಯೊಂದು ಕೀಬೋರ್ಡ್ ಮಾಡೋದು ಓನ್ಲಿ ಫಾರ್ ರೆಫರೆನ್ಸ್ ಅಷ್ಟೇನೆ. ಅದಾದ್ಮೇಲೆ ಆ ರೆಫರೆನ್ಸ್ ಎಲ್ಲ ಕಿತ್ತಾಕ್ ಲೈವ್ ಹಾಕಿದ್ಮೇಲೆನೆ ನಮ್ಗೆ ಆಮೇಲೆ ಸೌಂಡಿಂಗ್ ನಮ್ ಕಿವಿಗೆ ಬಂದಾಗ 100% ಮಾಡ್ಕೋಬಲ್ಲ ನಾನು.
ಚೆನ್ನಾಗಿ ಬಂದಿದೆ.
ಅಂಡ್
ಹೇಳಿ ಸರ್. ಸರ್
Status of single screens ಹೆಂಗಿದೆ ಸರ್ ಕರ್ನಾಟಕದಲ್ಲಿ?
ಸರ್ ಚೆನ್ನಾಗಿದೆ ಸರ್. ಕಡಿಮೆ ಕೆಲವು ಸಿನಿಮಾ ನಿಮ್ಗೆ ಗೊತ್ತಿದೆ, ಪಿಕ್ಚರ್ ಚೆನ್ನಾಗಿದೆ, ಸಿಂಗಲ್ ಸ್ಕ್ರೀನ್ ನೋಡ್ತಾ ಇದ್ದಾರೆ, ಮಲ್ಟಿಪ್ಲೆಕ್ಸ್ ನೋಡ್ತಾ ಇದ್ದಾರೆ. ಕಮರ್ಷಿಯಲ್ ಸಿನಿಮಾ ಎಲ್ಲ ಬರೋದೇ ಸಿಂಗಲ್ ಸ್ಕ್ರೀನ್ ಜಾಸ್ತಿ ಕಲೆಕ್ಷನ್ಸ್. ಇವಾಗ ಒಂದು ಹೆಚ್ಚು ಕಡಿಮೆ 100 ಥಿಯೇಟರ್ ಅಷ್ಟು ಕ್ಲೋಸ್ ಆಗಿರೋದು ಅವತ್ತು ನಿಮ್ಗೆ ಹೇಳಿದ್ದು ಹಿಂದೆನು. ಅದು ಇಲ್ಲಿ BNCಲಿ ಬಹಳ ಕಲೆಕ್ಷನ್ಸ್ ಕಡಿಮೆ ಐತೆ, ಕೆಲವು ಕಡೆ ಕ್ಲೋಸ್ ಆಗಿದ್ದಾವೆ, ಕೆಲವು ಕಡೆ ಡೆಮಾಲಿಶ್ ಆಗಿದ್ದಾವೆ. ಅದು ಒಂದು ವಾತಾವರಣ ಚೇಂಜ್ ಆಗಿದೆ ಅಂತ ಹೇಳಿದಲ್ಲ, 2 ಇಯರ್ಸ್ ಇಂದ ಈಚೆ ಬೇರೆ, 2 ಇಯರ್ಸ್ ಹಿಂದೆ ಇದ್ದಿದ್ದು ಬೇರೆ.
ಸರ್, ಈಗ 25ನೇ ತಾರೀಕು ದೊಡ್ಡ ಸಿನಿಮಾ ಬರ್ತಾ ಇದೆ ಕರ್ನಾಟಕದಲ್ಲಿ, ಅದು ಥಿಯೇಟರ್ ಸಿಗತ್ತಾ ಅಷ್ಟು?
ಸಿಗುತ್ತೆ ಸರ್. ಈಗ ಮೂರ್ ಮೂರು ಥಿಯೇಟರ್ ಎಲ್ಲೆಲ್ಲಿದೆ ಅಲ್ಲೆಲ್ಲ ಸಿಗುತ್ತೆ. ಈಗ ಡಿಸ್ಟಿಕ್ ಅಲ್ಲಿ ಆಲ್ಮೋಸ್ಟ್ ಮೂರ್ ಮೂರು ಥಿಯೇಟರ್ ಇದೆ ಡಿಸ್ಟಿಕ್, ತಾಲೂಕಲ್ಲಿ ಎರಡೆರಡು ಇರ್ತವೆ. ಎರಡಿದ್ರೆ ಅವ್ರಿಗೊಂದು ಆಗುತ್ತೆ, ಇವ್ರಿಗೊಂದು ಆಗುತ್ತೆ. ಮೊದಲು ಬರೋಂಥ ಸಿನಿಮಾ ಮೂರನೇ ವಾರ ನಾಲ್ಕನೇ ವಾರ ಹೋಗುತ್ತೆ ಅಂದಾಗ ಒಂದು ಸಿನಿಮಾಗೆ ಅನಾನುಕೂಲ ಆಗ್ಬೋದು. ಅದು ಆ ವಿತರಕರ ಮೇಲೆ ಇರುತ್ತೆ ಅವ್ರದ್ದೇ.
ಒಟ್ಟು ಸಿಂಗಲ್ ಸ್ಕ್ರೀನ್ ಎಷ್ಟಿದೆ ಸರ್?
ಯಾವಾಗ ಇವಾಗ ಸರ್ 550 ಥಿಯೇಟರ್ ಇದೆ ಸರ್. ನಮ್ಮ ಚೇಂಬರ್ ಲಿಸ್ಟ್ ಇದೆ, ಬನ್ನಿ ಕೊಡ್ತೀನಿ ತಗೊಳ್ಳಿ.
ನೀವು ಹೇಳದ್ಮೇಲೆ ನಮ್ಗೆ ನಂಬಿಕೆ ಇದೆ.
ಅಲ್ಲಲ್ಲ ಕೊಡ್ತೀನಿ. ಏನು 75 76 ಟೋಟ್ಲು ಮಲ್ಟಿಪ್ಲೆಕ್ಸ್ ಇದೆ ಕರ್ನಾಟಕದಲ್ಲಿ.
ಹೌದಾ?
ಹಾ ಅದು ಆಟೋಮೆಟಿಕ್ ಒಂದು 500 ಆಗುತ್ತೆ. ಕೆಲವು ಕಡೆ 10, ಕೆಲವು ಕಡೆ 6, ಕೆಲವು ಕಡೆ 3, ಎಲ್ಲ ಒಂದು 500 ಸ್ಕ್ರೀನ್ ಇದೆ. ಈಗ KG ರೋಡಲ್ಲಿ ಒಂದು 2 ಓಪನ್ ಆಗ್ತಿದೆ ನೆಕ್ಸ್ಟ್ ಮಂತ್.
ಓವರ್ ಆಲ್ 1,000 ಸ್ಕ್ರೀನ್ ಆಗುತ್ತಾ ಕರ್ನಾಟಕದಲ್ಲಿ?
ಹೌದು, ಎಲ್ಲಿ?
ಕರ್ನಾಟಕದಲ್ಲಿ ಓವರ್
ಓಕೆ, ಖಂಡಿತ ಆಗುತ್ತೆ. ಇನ್ಕ್ಲೂಡಿಂಗ್ ಮಲ್ಟಿಪ್ಲೆಕ್ಸ್ 1000 ಇದೆ. ಹಾಂ, 1000 ಆಗುತ್ತೆ.
ಓಕೆ, ಆಲ್ಮೋಸ್ಟ್ ಎಲ್ಲ ವಿಚಾರಗಳು ಮಾತಾಡಿದೀವಿ.